ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಎಸ್, ನಾನಿವತ್ತು ಹಾಸನದ ಪ್ರತಿಷ್ಠಿತ ಒಂದು ರೈಲ್ವೆ ಮೇಲ್ಸೇತುವೆ ಬಗ್ಗೆ ಮಾತಾಡ್ತೀನಿ. ಹಾಸನದ NR ವೃತ್ತದಿಂದ ಹೊಸ ಬಸ್ ನಿಲ್ದಾಣದವರೆಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತಾ ಇದೆ. ಹಾಗಾಗಿ ಇಲ್ಲೊಂದು ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಮಾಡಬೇಕು ಅಂತ ದಶಕಗಳ ಹೋರಾಟ. ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಮಾಡಿದ್ರೆ NR ವೃತ್ತದಿಂದ ಹೊಸ ಬಸ್ ನಿಲ್ದಾಣಕ್ಕೆ ಹೋಗ್ಲಿಕ್ಕೆ ನಿರರ್ಗಳವಾಗಿ ಓಡಾಡ್ಬಿಡಬಹುದು, ಈ ಟ್ರಾಫಿಕ್ ಕಿರಿಕಿರಿ ಇವೆಲ್ಲ ತಪ್ಪಿಡುತ್ತೆ ಅಂತ ಹೇಳಿ ಸಾಕಷ್ಟು ಹೋರಾಟಗಳು ಇವೆಲ್ಲ ನಡೆದವು. ಅವೆಲ್ಲ ನಡೆದ ಒಂದು 5 ವರ್ಷ ಈ ಹೋರಾಟಗಳೆಲ್ಲ ಆದಮೇಲೆ JDS ಮತ್ತೆ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದ 50-50 ಅನುಪಾತದ ಅಡಿಯಲ್ಲಿ ರೈಲ್ವೆ ಬ್ರಿಡ್ಜ್ ಮಾಡಬೇಕು, ಫ್ಲೈಓವರ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು. ಆ ಫ್ಲೈಓವರ್ ಮಾಡಕ್ ಸ್ಟಾರ್ಟ್ ಆಗಿ ಸುಮಾರು 6 ವರ್ಷ ಆಯ್ತು. ಇವತ್ತವರೆಗೂ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ. ಸದ್ಯಕ್ಕೆ ಕಾಮಗಾರಿ ಕಂಪ್ಲೀಟೂ ಆಗಲ್ಲ. ಕಾರಣ ಏನು ಅಂತ ಅಂದ್ರೆ, ಒಂದು ಬದಿಯ ಕಾಮಗಾರಿ ಸಂಪೂರ್ಣ ಪೂರ್ಣಗೊಂಡು ಈಗಾಗಲೇ ವಾಹನಗಳ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಮತ್ತೊಂದು ಬದಿಯ ಕಾಮಗಾರಿ ಮಾಡಕ್ಕೆ ರಾಜ್ಯ ಸರ್ಕಾರ ನಾನು ಫಂಡ್ ಇಲ್ಲ ನನ್ನ ಹತ್ರ, ನಾನು ಹೆಂಗ್ ದುಡ್ಡು ಕೊಡ್ಲಿ ಅಂತ ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ನೇರವಾಗಿ ಹೇಳ್ಬಿಟ್ಟಿದೆ, ನಮ್ಮ ಹತ್ರ ಫಂಡ್ ಇಲ್ಲ, ನಾವು ಕೊಡಲ್ಲ ಅಂತ. ಕೇಂದ್ರ ಸರ್ಕಾರ ತನ್ನ ಪಾಲಿನ ಹಣ ಕೊಟ್ಟಿದೆ, ನಾನು ಮತ್ತೆ ಯಾಕೆ ಕೊಡ್ಲಿ ಅಂತ ಅವ್ರು ಕೂತವ್ರೆ. ಸೊ ರಾಜ್ಯ ಸರ್ಕಾರ ತನ್ನ ಪಾಲಿನ ಅನುದಾನವನ್ನ ಬಿಡುಗಡೆ ಮಾಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸದ್ಯಕ್ಕಂತೂ ಆ ಇನ್ನೊಂದು ಭಾಗದ ಫ್ಲೈಓವರ್ ಓಪನ್ ಆಗಲ್ಲ. ಇದು ಮೇಲ್ಗಡೆ ಕತೆ. ಆದ್ರೆ ಆ ಫ್ಲೈಓವರ್ ಕೆಳಗಡೆ ಇದಾರಲ್ಲ ಜನ, ಫ್ಲೈಓವರ್ ಕೆಳಗಡೆ ಓಡಾಡ್ತಾರಲ್ಲ ಜನ, ಅವರ ಸ್ಥಿತಿ ಏನಾಗಿದೆ ಅಂತ ಹೇಳ್ಬೇಕು ಇವತ್ತು ನಾನು. ಅದು ಇವತ್ತಿನ ಸುದ್ದಿ. ಮಾಡೋಣ ಇನ್ನೊಂದ್ ದಿವಸ ಫ್ಲೈಓವರ್ ಇನ್ನೊಂದ್ ಕಡೆ ಯಾಕೆ ಆಗ್ಲಿಲ್ಲ, ಅದ್ರದ್ದು ಯಾರ ಕತೆ ಏನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇವತ್ತು ಹಾಸನದ NR ವೃತ್ತದಿಂದ ಹೊಸ ಬಸ್ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂಥ ಸೆಂಟ್ ಫಿಲೋಮಿನಾ ಸ್ಕೂಲ್ ಇದೆಯಲ್ಲ, ಆ ರೋಡ್ ಮುಂದಿನ ಕತೆ ಇವತ್ತು ಹೇಳ್ತೀನಿ. ನೀವು ಈ ಡಿಸ್ನಿ ಲ್ಯಾಂಡು, ಈ ಚಾಕ್ಲೇಟ್ ಲ್ಯಾಂಡ್ ಅಂತ ಎಲ್ಲ ಈ ಕಾರ್ಟೂನ್ಸ್ ಅಲ್ಲಿ ಬರ್ತಾ ಇರೋದು ನೀವು ನೋಡಿರ್ತೀರಿ. ಈ ಚಾಕ್ಲೇಟ್ಗಳದ್ದು ಅಡ್ವರ್ಟೈಸ್ ಕೊಡ್ಬೇಕಾದ್ರೆ ಅದೊಂಥರ ಚಾಕ್ಲೇಟ್ ಲ್ಯಾಂಡ್ ಅಂತ ಮಾಡಿರ್ತಾರೆ. ಆ ಸ್ಥಿತಿ ಇದು. ಸಂಪೂರ್ಣ ಕೆಸರು ಗದ್ದೆಮಯವಾಗಿ ಹೋಗ್ಬಿಟ್ಟಿದೆ, ಸಂಪೂರ್ಣ ಕೆಸರು. ಆ ರಸ್ತೆಯಲ್ಲಿ ಹೆಂಗ್ ಓಡಾಡ್ತಾರೆ ಮಕ್ಕಳು ಅಂತ ನೀವು ನೋಡಿ, ವಾಹನ ಸವಾರರು ಹೆಂಗ್ ಓಡಾಡ್ತಾರೆ ಅಂತ ನೋಡಿ. ಒಂದು ಪ್ರೊಸೀಜರ್ ಇದೆ ರೀ. ಒಂದು ಫ್ಲೈಓವರ್ನ ಮಾಡ್ತಾರೆ ಅನ್ಕೊಳ್ಳಿ. ಒಂದು ಫ್ಲೈಓವರ್ ನಿರ್ಮಾಣ ಮಾಡಿದ್ರೆ, ಫ್ಲೈಓವರ್ ನಿರ್ಮಾಣ ಮಾಡುವುದಕ್ಕಿಂತ ಮುಂಚೆ ಅಕ್ಕಪಕ್ಕದಲ್ಲಿ ಓಡಾಡುವ ಜನಕ್ಕೆ ಸರ್ವಿಸ್ ರೋಡ್ ಮಾಡಬೇಕು. ಕಾಮನ್ ಸೆನ್ಸ್ ಇದು. ಸಂಬಂಧಪಟ್ಟ ಫಸ್ಟ್ ಸರ್ವಿಸ್ ರೋಡ್ ಅನ್ನ ಕಲ್ಪಿಸಿಕೊಟ್ಟು ಅದಾದ ನಂತರ ಫ್ಲೈಓವರ್ ಮಾಡಬೇಕಾಗಿತ್ತು. ಯಾರೋ ತಲ್ಕೆಟ್ ರಾಜಕಾರಣಿಗಳೋ ಮತ್ತೊಬ್ರೋ ಇನ್ನೊಬ್ರೋ ಅಧಿಕಾರಿಗಳೋ ಯಾರೋ ಮಾಡ್ಲಿಲ್ಲ ಅದನ್ನ.
ಜನ ತಡ್ಕೊಂಡ್ರು, ಒಂದು ವರ್ಷದಲ್ಲಿ ಫ್ಲೈಓವರ್ ಆಗ್ಬೋದಪ್ಪ, ನಾವು ಆಮೇಲೆ ಓಡಾಡ್ತೀವೇನೋ. 2 ವರ್ಷ ಆಯ್ತು, 3 ವರ್ಷ ಆಯ್ತು, 4 ವರ್ಷ ಆಯ್ತು, 5 ವರ್ಷ ಆಯ್ತು, 6ನೇ ವರ್ಷ ರೀ ಇದು. ಫ್ಲೈಓವರ್ ಕಾಮಗಾರಿ ಪ್ರಾರಂಭವಾದ ದಿನದಿಂದ ಇವತ್ತಿನವರೆಗೂ ಆ ಭಾಗದಲ್ಲಿರ್ತಕ್ಕಂಥ ಜನರು ನರಕಯಾತನೆ ಅನುಭವಿಸ್ತಾ ಇದ್ದಾರೆ. ಹೇಳ್ಕೊಳಕ್ಕೂ ಯಾರೋ ಕೇಳ್ತಾ ಇಲ್ಲ ಅವ್ರ ಕತೆನ, ಯಾರ ಹತ್ರ ಅವ್ರ ಸಮಸ್ಯೆ ಹೇಳ್ಕೊಬೇಕು ಅಂತ ಗೊತ್ತಾಗದಿರೋ ಪರಿಸ್ಥಿತಿ. ಸಂಪೂರ್ಣವಾಗಿ ರಸ್ತೆಗೆ ಫ್ಲೈಓವರ್ ಆಯ್ತಲ್ಲ, ಅದು ಕೆಳಗಡೆ ಸರ್ವಿಸ್ ರೋಡ್ ಮಾಡ್ಲಿಲ್ಲ ಇವರು. ಜನ ಅಲ್ಲೇ ಓಡಾಡಕ್ ಸ್ಟಾರ್ಟ್ ಮಾಡಿದ್ರು. ಅಕ್ಕಪಕ್ಕ ಇರೋರು, ಅಲ್ಲಿ ಅಂಗಡಿ ಹಾಕೊಂಡಿರೋರು, ಪಕ್ಕದಲ್ಲಿ ಮನೆ ಇರೋರು ಇನ್ನೆಲ್ಲಿ ಓಡಾಡ್ತಾರೆ, ಓಡಾಡ್ಲೇಬೇಕಲ್ಲಿ. ಸಂಪೂರ್ಣವಾಗಿ ಕೆಸರುಮಯವಾಗಿರುವ ರಸ್ತೆಯಲ್ಲಿ ಆ ದುಸ್ಥಿತಿ, ಅಲ್ಲಿ ವಾಹನ ಸಂಚಾರರ ದುಸ್ಥಿತಿ ಇದೆಯಲ್ಲ, ಲಿಟ್ರಲಿ ಚೆನ್ನಾಗಿರೋ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಜನ ಬಿದ್ದು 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 ಹೋಗ್ತಾರೆ ಮಳೆ ಟೈಮಲ್ಲಿ. ಇನ್ನು ಈ ರಸ್ತೆಯಲ್ಲಿ ಸಾಹಸಮಯ, ಇದೊಂಥರ ಈ ಆಫ್ ರೋಡ್ ಅಂತ ಹೋಗ್ತಾರಲ್ಲ, ಆ ಥರ ಅಡ್ವೆಂಚರಸ್ ಇಲ್ಲಿ ಓಡಾಡ್ತಕ್ಕಂಥದ್ದು. ಇದರ ಜೊತೆಗೆ ಅಲ್ಲೊಂದು ಖಾಸಗಿ ಶಾಲೆ ಇದೆ, ಅದ ಹೆಸರು ಹೇಳ್ಬೇಕಾ, ಸೆಂಟ್ ಫಿಲೋಮಿನಾ ಅಂತ. ದೊಡ್ಡ ಶಾಲೆ ಇದು, ಸಿಕ್ಕಾಪಟ್ಟೆ ದೊಡ್ಡ ಸ್ಕೂಲ್. ಚೆನ್ನಾಗಿ ದುಡ್ಡು ಡೊನೇಷನ್ ಎಲ್ಲ ಇಸ್ಕೊಳ್ತಾರೆ, ಅದ್ರಲ್ಲೇನು ಸಮಸ್ಯೆ ಇಲ್ಲ. ಆದ್ರೆ ಶಾಲೆಗೆ ಬರೋ ಮಕ್ಕಳು ಯಾವ ತರ ನಡ್ಕೊಂಬತ್ತಾವ್ರೆ ಅಂತ ನೀವು ಅಲ್ಲಿ ನೋಡ್ಬಿಟ್ರೆ, ಯಾವ ಕ್ಷಣದಲ್ಲಿ ಎಷ್ಟು ಮಕ್ಕಳು ಬಿದ್ದವರು ಅಲ್ಲಿ ಲೆಕ್ಕವಿಲ್ಲ. ಅವ್ರನ್ನ ಬಿಟ್ಟ ಶಾಲೆಗೆ ಪೇರೆಂಟ್ಸ್ ಮತ್ತೆ ಮನೆಗೆ ಹೋಗಕ್ಕೆ ಎಷ್ಟು ಕಷ್ಟಪಡ್ತಾವ್ರೋ ಹೇಳಕ್ ಆಗ್ತಾ ಇರೋ ಪರಿಸ್ಥಿತಿ. ಕನಿಷ್ಠ ಶಾಲೆಯವರು ಅದನ್ನ ಸರಿ ಮಾಡಿ ಅಂತ ಯಾರಿಗಾರೋ ಲೆಟರ್ ಕೊಟ್ಟು ಇಷ್ಟೊತ್ತಿ ಮಾಡ್ಬೋದಾಗಿತ್ತಪ್ಪ. ಬೇಡ, ಅವ್ರಿಗೆ ಬರೋ ಫಂಡಲ್ಲಿ ಅವರೇ ಅಲ್ಲೊಂದು ರೋಡ್ನೆ ಮಾಡ್ಕೊಬಿಡ್ಬೋದಾಗಿತ್ತು ಬಿಡಿ, ಹೋಲಿ, ಮಾಡ್ಲಿಲ್ಲ ಅವರುವೆ. ಸಂಬಂಧಪಟ್ಟ ಅಧಿಕಾರಿಗಳು ಅಂತವ್ರಲ್ಲ, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಅಂತ ಇರ್ತಾರಲ್ಲ, ಸಂಬಂಧಪಟ್ಟ ನಗರಸಭೆ ಅಂತ ಇರುತ್ತಲ್ಲ, ಇವ್ರುಗಳಿಗೆಲ್ಲ ಏನ್ ಕೆಲಸ? ಈ ಕೆಲಸ ಮಾಡ್ಬೇಕಾಗಿತ್ತು. ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕೆ ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ ಅಂದ್ರೆ, ನಗರಸಭೆ ಅಧಿಕಾರಿಗಳು, ಕಮಿಷನರ್ಗಳು, ಶಾಸಕರು ಅವ್ರು ಯಾರು ಈ ರಸ್ತೆಯಲ್ಲಿ ಓಡಾಡಲ್ಲ. ಇವ್ರುಗಳ ಮನೆ ಯಾವುದು ಇಲ್ಲಿಲ್ಲ. ಇವರೆಲ್ಲ ಫ್ಲೈಓವರ್ ಮೇಲೆ ಹೋಗ್ತಾರೆ. ಸೊ ಇವರೆಲ್ಲ ಟಾಪ್ ಅಲ್ಲಿ ಇರೋದ್ರಿಂದ ಅವರ ಕೆಳಗಡೆ ಏನಾಗ್ತಾ ಇದೆ ಅನ್ನೋದು ಅವ್ರ ಅರಿವಿಲ್ಲ. ಪರಿಣಾಮ ಈ ಬಗ್ಗೆ ಅವ್ರು ಯಾರೂ ತಲೆ ಕೆಡಿಸ್ಕೊಳ್ಳಿಲ್ಲ. ಪರಿಸ್ಥಿತಿ ಹಿಂಗಾಯ್ತು. ಜನ ಆಮೇಲೆ ಅಲ್ಲಿ ಅಕ್ಕಪಕ್ಕ ಬರೀ ಅಲ್ಲಿ ನನ್ನ ಓಡಾಡ್ತಿರೋ ಸ್ಥಿತಿ ಮಾತ್ರ ಅಲ್ಲ ರೀ, ಅಲ್ಲೊಂದು ಸರ್ವಿಸ್ ರೋಡ್ ಆಗದೆ ಇರೋದ್ರಿಂದ ಎಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ ಅಂದ್ರೆ, ಅಲ್ಲೆಲ್ಲ ಅಂಗಡಿ ಮುಂಗಟ್ಟು ಹಾಕೊಂಡಿದ್ರಲ್ಲ ಜನ, ಚೆನ್ನಾಗಿರೋ ರೋಡಲ್ಲೇ ಹೋಗ್ಬಿಟ್ಟು ಇವತ್ತು ಅಂಗಡಿಲಿ ತಗೊಳಕ್ಕೆ 108 ಕಾಂಪಿಟೇಷನ್ಗಳು. ಈ ಕೆಸರು ಗದ್ದೆಲ್ಲಿ ಹೋಗ್ಬಿಟ್ಟು ತಗೊಂಬತ್ತಾರ? ಅಲ್ಲಿರ್ತಕ್ಕಂಥ ಅಂಗಡಿಗಳು ವ್ಯಾಪಾರ ಇಲ್ಲದೆ ಅವ್ರದ್ದು ಸ್ಥಿತಿ ಒಂಥರ, ಈ ರಸ್ತೆಯಲ್ಲಿ ಓಡಾಡಕ್ಕಾಗದೆ ಇರ್ತಕ್ಕಂಥ ಜನರ ಪರಿಸ್ಥಿತಿ ಒಂಥರ. ಲಕ್ಷ ಲಕ್ಷ ಡೊನೇಷನ್ ತಗೊಳ ಸ್ಕೂಲ್ ಅವ್ರಿಗೆ ಮಕ್ಕಳು ಸೇರಿಸ್ಬಿಟ್ಟಿದೀವಿ, ಮಳೆಗಾಲ ಅಂತ ಮಕ್ಳನ್ನ ರಜೆ ಹಾಕಿ ಮನೇಲಿ ಕೂರ್ಸ್ಕೊಳಕ್ಕಾಗಲ್ಲ, ಈ ಕೆಸರೊಳಗೆ ಕರ್ಕೊಬಂದು ಮಕ್ಳನ್ನ ಬಿಟ್ಟು ಹೋಗ್ಬೇಕು, ಪೇರೆಂಟ್ಸ್ ಒಂದು ಪರಿಸ್ಥಿತಿ.
ಇವಕ್ಕೆಲ್ಲ ಉತ್ತರ ಕೊಡ್ಬೇಕಾದ್ರೆ ಯಾರು? ಇವೆಲ್ಲವನ್ನು ಸರಿ ಮಾಡ್ಬೇಕಾದ್ರೆ ಯಾರು? ಅವ್ರ ಈ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಎಸ್, ಇನ್ನು ಈ ಬಗ್ಗೆ ಅಲ್ಲಿ ಸ್ಥಳೀಯರು ಮಾತಾಡಿದ್ದಾರೆ. ಆ ರಸ್ತೆಯಲ್ಲಿ ಓಡಾಡಿ ಆ ಕಷ್ಟವನ್ನು ಅನುಭವಿಸಿರೋರು ಮಾತಾಡಿದ್ದಾರೆ. ಆ ರಸ್ತೆಯಲ್ಲಿ ಓಡಾಡಕ್ ಆಗದೆ ಅಲ್ಲಿ ಬಿದ್ದು ಪೆಟ್ಟು ತಿಂದಿರೋದನ್ನ ಕಣ್ಣಾರೆ ನೋಡಿರೋರು ಮಾತಾಡ್ತಾರೆ. ಮಕ್ಕಳನ್ನ ಶಾಲೆಗೆ ಬಿಡಕ್ ಬಂದು ಅಲ್ಲಿ ಅನುಭವಿಸ್ತಾ ಇರ್ತಕ್ಕಂಥ ಯಾತನೆಯನ್ನ ಕಂಡಿರೋರು ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ಅವರೆಲ್ಲ ಒಮ್ಮೆ ನೋಡ್ಕೊಂಡು.
ಏನಿಲ್ಲ, 5 ವರ್ಷದಿಂದ ನಾವು ಗೋಳಾಡ್ಕೊಂಡೇ ಇದ್ದೀವಿ. ಅವ್ರು ಕೆಲಸ ಮಾಡಿಸ್ತಾನೆ ಇದ್ದಾರೆ, ನಾವು ಮಾಡಿಸ್ಕೊಳ್ತಾನೆ ಇದ್ದೀವಿ. ಒಂದು ದಿವಸ ಅಲ್ಲಿ ಬಂದು ಬಗ್ತಾರೆ, ಇಲ್ಲಿ ಒಂದು ದಿವಸ ಇನ್ನು ಬಂದು ಬಗ್ಗಿತಾರೆ. ಮಳೆ ಬಂದರೂ ಕೇಳೋರಿಲ್ಲ, ಯಾರಿಲ್ಲ. MP ಹತ್ರ ಹೋಗಾಯ್ತು, MLA ಹತ್ರ ಹೋಗಾಯ್ತು, ಒಂದಿನ 4 ಸತಿ ಏನೂ ಮಾಡೋಂಗಿಲ್ಲ. ಬರ್ತಾರೆ, ಎಲೆಕ್ಷನ್ ಟೈಮ್ನಲ್ಲಿ ಬರ್ತಾರೆ, ಓಟ್ ಕೇಳ್ತಾರೆ, ಹೋಗ್ತಾರೆ. ಅದು ಈ ಸತಿ ಅಂತೂ ಅದು ಬಂದಿಲ್ಲ, ಪಾಪ ಬೇಕಾಗಿಲ್ಲ ಓಟು ಅಂತ. ಇಲ್ಲಿ ನೋಡಿ, ಇವಾಗ ರಸ್ತೆ ವ್ಯವಸ್ಥೆನೇ ಇಲ್ಲ ಅಲ್ಲಿ. ಇವಾಗ ಇಷ್ಟು ದೊಡ್ಡ ಸ್ಕೂಲು, ಆ ಸ್ಕೂಲಿಗೆ ಒಳಗಡೆ ಪಾರ್ಕಿಂಗ್ ಇದೆ ಇಲ್ಲ, ಯಾವ್ದನ್ನಾರ ವ್ಯವಸ್ಥೆ ಮಾಡ್ಕೊಳ್ಬೇಕು. ಮುಂದ್ಗಡೆ ಅಲ್ಲಿ ನೋಡಿ, ಇವಾಗ ಮಕ್ಕಳು ಬಂದು ಮಾಡ್ಬೇಕಂದ್ರೆ ಯಾವುದೂ ಇದಿರಲ್ಲ, ಹೆಂಗಿದ್ರು ನಡ್ಕೊಂಡು ಬರಬೇಕು, ಏನೋ ಮಾಡಬೇಕು. ಇವಾಗ ಆ ಕಡೆ ನೋಡಿದರೆ ಗೊಚ್ಚೆ, ಆ ಕಡೆ ನೋಡಿದ್ರು ಗೊಚ್ಚೆ. ನಮ್ಮ ಸ್ವಂತ ನಮ್ಮ ಮಕ್ಕಳಿಗೆ ಬಿಡಕ್ಕೆ ಹೋಗೋಕ್ಕೆ ನಮಗೇನೆ ಹಿಂಸೆ. ಇವಾಗ ನಾಳೆ ನಾಡ್ದ್ರಲ್ಲಿ ಮತ್ತೆ ಬಗೀತಾರೆ, ಬಗ್ದಾದ್ಮೇಲೆ ಮತ್ತೆ ಅದಕ್ಕೆ ವ್ಯವಸ್ಥೆನೇ ಇಲ್ಲ ಹೋಗೋಕ್ಕೆ ಬರೋಕ್ಕೆ. ಯಾವ ಟೈಪ್ ಮಾಡೋದು? 5 ವರ್ಷದ ಅಂತೂ ಯಾವುದೂ ವ್ಯವಹಾರ ಇಲ್ಲ ಇಲ್ಲಿ. ಮಾಡ್ತಾಯಿದ್ದೀವಿ, ಎಷ್ಟೋ ಬರ್ತಾಯಿದ್ದೀವಿ, ಹೋಗ್ತಾಯಿದ್ದೀವಿ, ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಅಷ್ಟೇ. ಇನ್ಯಾರೂ ಕೇಳೋರಿಲ್ಲ. ಅವ್ರಿಗೆ ಹೇಳಿದರೆ ಇಲ್ಲ, ಬಗ್ಗಿಯೋಕ್ಕೆ ನಮಗೆ DC order ಇದೆ, ನಮಗೆ ಅವ್ರದ್ದು ಆರ್ಡ್ರ್ ಇದೆ ಅಂತಾರೆ. ಇಲ್ಲಿ ಅಂಗಡಿಯವರು ಇದ್ದಾರೆ, ಇಲ್ಲ ಅಕ್ಕಪಕ್ಕ ಮನೆಯವ್ರದ್ದು ಯಾರ್ದು ಕೇಳಂಗೆ ಇಲ್ಲ. ಇವಾಗ ಈ ಸ್ಕೂಲಿ ಅವ್ರಿಗೆ ಕೇಳಿದರೆ ಏನು ಮಾಡೋದೇ ಇಲ್ವಲ್ಲ, ಅದೆಲ್ಲ ಮುನ್ಸಿಪಾಲ್ಟಿಗೆ ಸೇರಿರೋದು. ಮುನ್ಸಿಪಾಲ್ಟಿ ಅವ್ರು ಬಂದು ಮಾಡಿದ್ರು ಆಗುತ್ತೆ, ಇಲ್ಲ ಅವ್ರು ಮಾಡಿಸಿದ್ರು ಆಗುತ್ತೆ. ಡೊನೇಷನ್ ಅಂತ ಏನಿಲ್ಲ ಅವ್ರದ್ದು. ಆದರೂ ಇವಾಗ ವ್ಯವಸ್ಥೆ ಅವರು ಮಾಡಿಕೊಡ್ಬೇಕು, ಮುನ್ಸಿಪಾಲ್ಟಿ ಅವ್ರು ಮಾಡಬೇಕಲ್ಲ ಸರ್.
ತಗೊಳಲ್ವಾ ಸರ್ ಡೊನೇಷನ್?
ಮಾಡ್ತಾ ಇದ್ದಾರೆ, ಅವ್ರು ತೊಗೊಳ್ತಾ ಇದ್ದಾರೆ, ಅವ್ರಿಗೂ ಹೇಳ್ತಾ ಇದೀವಲ್ಲ, ಅಲ್ಲಿ ಯಾವುದು ಇದೇ ಇಲ್ಲ, ವ್ಯವಸ್ಥೆ ಇಲ್ಲ. ಇವಾಗ ಅವ್ರು ಹೇಳ್ಬಿಟ್ಟು ಮಾಡಿಸ್ಬೇಕು ಅವರು. ಅವ್ರದ್ದು ಇಷ್ಟು ದೊಡ್ಡದು ಸಮಸ್ಯೆ ಇರೋದು, ಸಂಸ್ಥೆ ಇರೋದು, ಅವರು ಮುನ್ಸಿಪಾಲ್ಟಿ ಮೇಲೆ ಅವ್ರು ಮಾಡಬೇಕು ಅವರು.
ಗೌರ್ಮೆಂಟ್ ಸ್ಕೂಲ್ ಅಕ್ಕಪಕ್ಕ ತುಂಬಾ ಚೆನ್ನಾಗಿರುತ್ತೆ. ಇದು ದೊಡ್ಡ ಪ್ರೈವೇಟ್ ಸ್ಕೂಲು, ಅವ್ರ ಅಕ್ಕಪಕ್ಕ ಹೇಗಿರ್ಬೇಕು?
ಅದೇ ಸರ್, ಅವ್ರಿಗೆ ಯಾರನ್ನಾರ ಅಧಿಕಾರಿಗಳು ಬಂದು ಏನಾರ ಹೇಳ್ಬೇಕು ಅವ್ರಿಗೆ, ಇಲ್ಲ ನಿಮ್ಮದು ಇಷ್ಟು ದೊಡ್ಡದು ಸ್ಕೂಲ್ ಇದೆ, 4 ಗಂಟೆ.
ಪೇರೆಂಟ್ಸ್ ಯಾರು ಹೇಳಲ್ವಾ?
ಪೋಷಕರು ಎಷ್ಟು ಸತಿ ಹೇಳಿದ್ದಾರೆ, ಒಳಗಡೆ ಗಾಡಿ ಬಿಡ್ತಾಯಿದ್ರು ಮೊದಲೇ ಅದು ನಿಂತು ಹಾಕಿದ್ರು ಅವರು. ಇವಾಗ ನೋಡಿ ಹೊರಗಡೆ ನಿಲ್ಸ್ಕೊಳ್ಬೇಕಲ್ಲಿ, ಇದ್ದು ಬಿದ್ದು ಇವಾಗ ಜನ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅದರಲ್ಲೇ ಮಕ್ಕಳು ಬರಬೇಕು ಹೋಗಬೇಕು. ಈಗಾಗಲೇ 4 ಆಟೋ ನಿಲ್ಸೋಕೆ ಇಲ್ಲಿ ಜಾಗ ಇಲ್ಲ ನೆಟ್ಟಿಗೆ. ಇಲ್ಲ ಅವರು ಪಾರ್ಕಿಂಗ್ ವ್ಯವಸ್ಥೆ ಮಾಡಿಲ್ಲ ಕರೆಕ್ಟಾಗಿ. ಇವಾಗ ಈ ಕಡೆ ಇವಾಗ ಇನ್ನೂ ಇವಾಗ ಈ ಕೆಲಸ ನಡೀತಾ ಇರೋದು ಇನ್ನೂ ಎಷ್ಟು ದಿವಸ ನಡೀತಾ ಗೊತ್ತಿಲ್ಲ. ಇವಾಗ ಎಂತ ಮಾಡ್ತಾರೆ ಅವರೇ ನೋಡಬೇಕು. ಇಲ್ಲ ಅಧಿಕಾರಿಗಳು ಯಾರಿದ್ದಾರೆ, DCಗೂ ಲೆಟ್ರ್ ಕೊಟ್ಟಾಯಿತು, ಮೊನ್ನೆ ತಹಸೀಲ್ದಾರ್ಗೂ ಕೊಟ್ಟು ಬಂದಿದ್ದೀವಿ. ಕೊಳಚೆ ಕಿರಾಣಿದಿರ್ಬೋದು, ಯಾವುದಿರ್ಬೋದು, ಯಾವುದು ಅವ್ರು ತಲೆನೇ ಕೆಡಿಸ್ಕೊಳ್ಳಲ್ಲ. ಎಂತ ಮಾಡೋದಿಲ್ಲಿ? ಈ ವಾರ್ಡ್ ಯಾರಿಗೆ ಬೇಕಾಗೇ ಇಲ್ಲ ಸುಮ್ಮನೆ.
ವಾರ್ಡ್
ವಾರ್ಡ್ ನಂಬರ್ 23 ರೈಲ್ವೆ ಗೇಟ್ ಅಂದರೆ ಯಾರಿಗೂ ಬೇಕಾಗೇ ಇಲ್ಲ, ಆ ಥರ ಆಗೋಗಿದೆ. ಎಲ್ಲ ಸಿಪೂರಿಂದ ರೋಡಿಂದ ಇವಾಗ ಮಾಡ್ತಾ ಇದ್ದಾರೆ ಕೆಲಸ. ಈ ದಿವಸ ಯಾರೂ ಬಂದೇ ಇರಲಿಲ್ಲ, ಯಾವುದು ಸಮಸ್ಯೆ ಇಲ್ಲ. ಲೈಟ್ ಇಲ್ದಲೆ ಎಷ್ಟೋ ಸತಿ ದೊರಡೆ ಆಗಿದೆ, ಅದು ಕಂಪ್ಲೇಂಟ್ ಆಗಿದೆ, ಅದು ಮಾಡ್ಸಿದ್ದೀವಿ.
ಕರೆಂಟ್ ಇಲ್ವಾ?
ಕರೆಂಟಿಂದು ಇವಾಗ ನಿನ್ನೆ ಮೊನ್ನೆ ಹಾಕ್ದಂಗೆ ಇವಾಗ ಹಾಕಿದ್ದಾರೆ ಯಾವುದು ಮೇಲ್ಗಡೆ ಸ್ಟ್ರೀಟ್ ಲೈಟು. ಕೆಳಗಡೆ ಅಂತೂ 4 ವರ್ಷ ಈ ಸ್ಟ್ರೀಟ್ ಲೈಟೇ ಇರಲಿಲ್ಲ. ನಾವು ಸ್ವಂತ ನಮ್ಮ ಖರ್ಚಿಂದ ಅಂಗಡಿ ಮುಂದೆ ಲೈಟ್ ಹಾಕ್ಕೊಂಡು ಜನರಿಗೆ ಬೆಳಕು ಕೊಡ್ಕೊಂಡಿರ್ತಾ ಇದ್ವಿ. ಇವಾಗ ಈ ಗೊಚ್ಚೆಗೆ ಯಾರಿಗೆ ಹೇಳ್ಬೇಕು ಗೊತ್ತಿಲ್ಲ.
ಎಲ್ಲರಿಗೂ ಹೇಳಿದ್ದೀವಿ, ನಗರಸಭೆಗೂ ಹೇಳಾಯಿತು, ಎಲ್ಲರಿಗೂ ಆಯಿತು, ತಹಸೀಲ್ದಾರ್ಗೂ ಕೊಟ್ಟಾಯಿತು, ಎಲ್ಲ ಬಂದು ಮಾಡಿಸಿ ಅಂತ. ಅವ್ರು ಇವ್ರ ಮೇಲೆ ಹಾಕ್ತಾರೆ, ಇವ್ರು ಅವ್ರ ಮೇಲೆ ಹಾಕ್ತಾರೆ, ಎಂತ ಮಾಡೋದು
ಏನು ಮನವಿ ಮಾಡ್ತೀವಿ, ಏನಾಗಬೇಕು?
ಸರ್? ನಮಗೆ ಆದಷ್ಟು ಬೇಗ ಕೆಲಸ ಕಾಮಗಾರಿ ಮುಗಿಬೇಕು, ಎಲ್ಲ ಸ್ವಚ್ಛ ಇರಬೇಕು. ಇವಾಗ ಎಲ್ಲ ಎಷ್ಟು ದಿವಸ ಅಂತ ಇಲ್ಲೇ ಹೇಳೋಕ್ಕಾಗುತ್ತೆ? ಹಿಂಗೆ ಯಾವಾಗ ಬಂದಿದ್ರು ಇವ್ರು ರೋಡ್ ಕೆಲಸದವ್ರು ರೋಡ್ ಕೆಲಸದ್ದು ಹೇಳ್ತಾರೆ, ಅವ್ರು ಕೇಳಿದರೆ ನಮಗೆ ಇದು ಬರಲ್ಲ ಅಂತಾರೆ, ಅವ್ರು ಕೇಳಿದರೆ ರೈಲ್ವೆಗೆ ಬರಲ್ಲ ಅಂತಾರೆ. ಮತ್ತು ಈಗ ಕೇಳೋದು ಯಾರಿಗೆ? ಜಿಲ್ಲಾಡಳಿತ ಯಾರಿಗೆ ಕೇಳಬೇಕು? ಮನವಿ DCಗೂ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ, ಕಮಿಷನರ್ಗೂ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ ಮನವಿ. ಏನೇನು ಸಮಸ್ಯೆ ಇದೆ ಎಲ್ಲರಿಗೂ ಗೊತ್ತುಂಟು. ಬಂದು ಯಾರನ್ನ ಬಂದು ಮಾಡಿದರೆ ಆಗುತ್ತೆ.
ನೋಡಿ, ಒಂದು ವ್ಯವಸ್ಥೆ ಭಾಳ ಎಷ್ಟೊಂದು ಕೆಟ್ಟಾಗಿದೆ ಹಾಸನದು ಅಂದರೆ, ಇದೊಂದು ನಮ್ಮದು KHP colony ಇದೆಯಲ್ಲ ಚನ್ನಪಟ್ಟಣ ಬಸ್ ಸ್ಟ್ಯಾಂಡ್ ಮುಂದ್ಗಡೆ, ಈ ರೋಡಿನ ವ್ಯವಸ್ಥೆ ನೋಡ್ಬಿಟ್ರೆ ಭಾಳ ಬೇಜಾರಾಗ್ತದೆ. ವ್ಯವಸ್ಥೆ ಬೇಜಾರು ಏನಕ್ಕೆ ಆಗುತ್ತೆ ಅಂದರೆ, ಒಂದು ಲೈಟಿನ ವ್ಯವಸ್ಥೆ ಇಲ್ಲ. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳೆಲ್ಲ ಓಡಾಡ್ತಾ ಇರ್ತಾರೆ, ಹೆಣ್ಮಕ್ಳು ಓಡಾಡ್ತಾರೆ, ಮತ್ತು ಚಿಕ್ಕ ಮಕ್ಳು ಓಡಾಡ್ತಾರೆ, ಸ್ಕೂಲ್ಗೆ ಹೋಗೋ ಮಕ್ಳಿದ್ದಾರೆ. ಮೈನ್ ಬಸ್ ಸ್ಟ್ಯಾಂಡಿಗೆ ಹೋಗೋ ಮೇನ್ ಜಾಗನೇ ಇದು. ಒಂದು ರೋಡ್ ವ್ಯವಸ್ಥೆ ಕರೆಕ್ಟಾಗಿಲ್ಲ. ನೀರು ಎಷ್ಟು ನಿಂತಿದೆ ಅಂದರೆ, ಈ ನೀರು ನಿಂತಿರೋದ್ರಿಂದ ಡೆಂಗ್ಯೂಗೆ ಕಾರಣ ಇಲ್ಲೇ ಇಲ್ಲೇ ಸಾಕು. ಇಲ್ಲ ಅಲ್ಲಿ ನೋಡಿ ಎಷ್ಟಿದೆ ಅಂತ, ಗಲೀಜು ಎಷ್ಟಿದೆ, ಗಲೀಜಿಂದಲೇ ಅರ್ಧ ಡೆಂಗ್ಯೂ ಬರುತ್ತೆ. ಸೊ ಎಲ್ಲ ಹೇಳ್ತಾರೆ, ಫಸ್ಟ್ ಆಫ್ ಆಲ್ ಈ ರೋಡ್ನಾದ್ರೂ ಕ್ಲೀನ್ ಮಾಡಬೇಕಲ್ವಾ? ಎಷ್ಟೊಂದು ವ್ಯವಸ್ಥೆ ಇದಾಗಿದೆ ಅಂದರೆ ನಮಗೆ ಒಂಥರ ಅಸಹ್ಯ ಆಗ್ತಿದೆ. ಒಂದು ಲೈಟಿನ ವ್ಯವಸ್ಥೆ ಇಲ್ಲ. ಆಮೇಲೆ ಪೊಲೀಸ್ ಇಲ್ಲಿ ಬೀಟು ಹಾಕಲ್ಲ ಅನ್ಸುತ್ತೆ I think. 7-8 ಆದಮೇಲೆ ಯಾರು ಓಡಾಡೋಕ್ಕೆ ಎಷ್ಟು ಹಿಂಸೆ ಆಗ್ತಿದೆ ಅಂದರೆ ಓಡಾಡೋಕ್ಕೆ ಭಯ ಆಗುತ್ತೆ. ಯಾವುದೇ ಒಂದು ಲೈಟಿನ ವ್ಯವಸ್ಥೆ ಇಲ್ಲ. ಇಲ್ಲಿ ಲೈಟಿನ ವ್ಯವಸ್ಥೆ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಫ್ಲೇವರಿಂದ ಜಸ್ಟ್ ರೈಲ್ವೆ ಕ್ರಾಸಿಂಗ್ ಇದೆಯಲ್ಲ ಇದರಲ್ಲಿ. ಆಮೇಲೆ ಈ ಪೊಲೀಸ್ ವ್ಯವಸ್ಥೆನೂ ಯಾರು ಬರೋಲ್ಲ ಅನ್ಸುತ್ತೆ I think. Night 7-8 ಆದಮೇಲೆ ಯಾರು ಬೀಟಿಂಗ್ ಬರಲ್ಲ ಅನ್ಸುತ್ತೆ. ಆಮೇಲೆ ಅಲ್ಲಿ ನೋಡಿ, ಅಲ್ಲಿ ಸ್ಕೂಲ್ ಕಾಣುತ್ತಲ್ಲ ಸೆಂಟ್ ಫಿಲೋಮಿನಾ, ಅದು ಎಷ್ಟು ಅಸಹ್ಯವಾಗಿದೆ ಅಂದರೆ ಎಲ್ಲ ಹೇಳ್ತಾರೆ ಬಹಳ ಕೆಟ್ಟದಾಗಿದೆ. ಅಲ್ಲಿ ನನ್ನ ಪ್ರಕಾರ ಒಂದು ಪಾಪ ಮಗುನು ಸತ್ತೋಗಿದೆ ಅನ್ಸುತ್ತೆ ಅದೇ ಸ್ಕೂಲ್ದು, ಡೆಂಗ್ಯೂ ಬಂದು. ಸೊ ಅದನ್ನು ಕ್ಲೀನ್ ಮಾಡಬೇಕಾದ್ರೆ ಅವ್ರದ್ದು ಒಂದು ಶಾಲೆ ಆಡಳಿತ ವ್ಯವಸ್ಥೆ ಅವ್ರದ್ದು ಮೈನ್ ಇರುತ್ತಲ್ವ. ಸೊ ಪ್ಲೀಸ್ ರಿಕ್ವೆಸ್ಟ್ ನಾನು ಕೇಳ್ಕೊಳ್ಳೋದಿಷ್ಟೇ, ಇಷ್ಟೊಂದು ಅಸಹ್ಯವಾಗಿದೆ ಅಂತ ನಮ್ಮ ನಗರಸಭೆ ಬಂದು ನೋಡಿ ಒಂದು ಕಾರ್ಯಕ್ರಮದ ಒಂದು ರೋಡ್ನಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಇಲ್ಲಿ ನೋಡಿ, ಈ ಕಡೆ ಹಿಂಗೆ ರೈಲ್ವೆ ಟ್ರ್ಯಾಕಿಂದ ಈ ಕಡೆ ಸೈಡ್ ಇದೆಯಲ್ಲ, ಎಷ್ಟು ದುರಭ್ಯಾಸವಾಗಿದೆ ಅಂದರೆ ಡೆಂಗ್ಯೂ ಇದರಿಂದನೇ ಹಾಳಾಗುತ್ತೆ. ನನ್ನ ಪ್ರಕಾರ ಡೆಂಗ್ಯೂ ಬರೋಕ್ಕೆ ಕಾರಣನೇ ಇದು ಅನಿಸುತ್ತೆ. ಭಾಳ ಇದರಿಂದ ಒಂದು ಮುತುವರ್ಜಿ ವಹಿಸ್ಬೇಕು, ನಗರಸಭೆ ಬರಬೇಕು, ನೋಡಿಕೊಂಡು ಒಂದು ನಮ್ಮ ಮಾನ್ಯ ಶಾಸಕರಾದ ಸ್ವರೂಪ ಅಣ್ಣ ಅವ್ರಿಗೆ ಹೇಳ್ಕೊತೀನಿ, ಇದೊಂದು ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಇದೊಂದು ಮೈನ್ ರೋಡ್, ಒಂದು ರೋಡ್ ಮಾಡಿಬಿಟ್ರೆ ಭಾಳ ಉಪಯೋಗ ಆಗುತ್ತೆ. ಭಾಳ ನೀರು ನಿಂತಿದೆ ಇಲ್ಲಿ, ಭಾಳ ಅವ್ಯವಸ್ಥೆಯಿಂದ ಕೂಡಿದೆ ಈ ಆಮೇಲೆ ಇದೊಂದು ಸರ್ವಿಸ್ ರೋಡ್ ಇದೆಯಲ್ಲ, ನಮ್ಮ NR circle ಅವ್ರಿಗೆ ಮಾಡಿಕೊಟ್ರೆ ಭಾಳ ಉಪಯೋಗ ಆಗುತ್ತೆ. ಈ ಸರ್ವಿಸ್ ರೋಡ್ ಮಾಡ್ಕೊಳ್ಳಿದ್ರೆ ಭಾಳ, ಏಕೆಂದರೆ ಅಲ್ಲಿ ರೋಡ್ ಮೊದಲೇ ಇಲ್ಲ, ಎಷ್ಟು ಗಲೀಜಾಗಿದೆ ಅಂದರೆ ಮಕ್ಕಳು, ಕಾಲೇಜು ಮಕ್ಕಳು, ಮೈನ್ ಬಸ್ ಸ್ಟ್ಯಾಂಡ್ ಇದೆ, ಓಡಾಡೋಂಥವ್ರಿಗೆ, ಸ್ಕೂಲ್ ಮಕ್ಕಳಿಗೆ ಭಾಳ ಒಂದು ಅವ್ಯವಸ್ಥೆಯಿಂದ ಕೂಡಿದೆ. ಆ ಕಾರಣದಾಗಿ ಸ್ವಲ್ಪ ಕೇಳ್ಕೊಳ್ಳೋದಿಷ್ಟೇ, ಅದು ರೋಡ್ ಒಂದು ಮಾಡಿಕೊಟ್ಬಿಟ್ರೆ ಭಾಳ ಉಪಯೋಗ ಆಗುತ್ತೆ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ಸರ್, ನನ್ನ ಹೆಸರು ಅನಿಲ್ ಅಂತ, ನಾನು ಒಬ್ಬ ಮಾಜಿ ಸೈನಿಕ. ಸೊ ಈ ವ್ಯವಸ್ಥೆ ನೋಡಿ ಬಹಳ ಬೇಜಾರಾಯಿತು. ಸೊ ಹಾಗಾಗಿ ಕೇಳ್ಕೊತಾ ಇದ್ದೀನಿ.
ಸರ್ ನಮಸ್ಕಾರ. ಒಳ್ಳೆ ಟೈಮಿಗೆ ಬಂದಿದ್ದೀರಾ ನೀವು. ಒಂದು ಬರೋಂದು ಹಾಫ್ ಆನ್ ಅವರ್ ಮುಂಚೆ ಸರಿಯಾಗಿದ್ದಿದ್ರೆ ಈ ಸೆಂಟ್ ಫಿಲಮಿನ ಸ್ಕೂಲ್ ಅಂತ ಇದೆಯಲ್ಲ ಇಲ್ಲಿ, ಅಲ್ಲಿ ನೀವು ನೋಡಿದ್ರೆ ಆ ಅವಸ್ಥೆಗಳು ನೋಡಿಬಿಟ್ರೆ ನೀವೇ ತುಂಬ ಚೆನ್ನಾಗಿ ನ್ಯೂಸ್ ಮಾಡ್ತಾಯಿದ್ರಿ. ಏನಂದ್ರೆ ಕಾರಣ ಮುಖ್ಯವಾಗಿ ಯಾವುದೇ ಸ್ಕೂಲ್ ಮಕ್ಕಳಿಗೆ ಒಳಗಡೆ ಬಿಡೋದಿಲ್ಲ ಅವರು, ಯಾವ ವೆಹಿಕಲ್ಗಳನ್ನು ಒಳಗಡೆ ತಗೊಳ್ಳೋದಿಲ್ಲ, ಎಲ್ಲ ಆಚೆ ಕಡೆ ನಿಲ್ಲಿಸ್ತಾರೆ. ಮತ್ತು ಅವ್ರದ್ದೇನು ಸ್ಕೂಲ್ ವಾಲ್ ಇದೆ, ಕಾಂಪೌಂಡ್ ಇದೆ, ಕಾಂಪೌಂಡ್ ಸುತ್ತಲೂ ತುಂಬ ಗಿಡಗಳು ಗಲೀಜುಗಳು ಏನೇನೋ ಇದೆ. ಒಂದು ದಿವಸನೂ ಅವ್ರು ನಗರಸಭೆ ಅಧಿಕಾರಿಗಳಿಗೆ ಮನವಿ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ. ಹೋಗ್ಲಿ ಅಟ್ಲೀಸ್ಟ್ ಸ್ಥಳೀಯರಿಗೆ ಅಕ್ಕಪಕ್ಕದವ್ರಿಗಾರು ಒಂದು ಮಾಹಿತಿ ಕೊಟ್ಬಿಟ್ಟು ಏನಾದರೂ ಒಂದು ಆರೋಗ್ಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಇದನ್ನು ಕ್ಲೀನ್ ಮಾಡಿಸಿ ಸ್ವಚ್ಛ ಮಾಡಿಸ್ಕೊಡಿ ಅಂತನೂ ಅವರು ಸ್ಕೂಲ್ ವತಿಯಿಂದನೂ ಮಾಡಿಲ್ಲ, ನಗರಸಭೆ ವತಿಯಿಂದನೂ ಮಾಡಿಲ್ಲ. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಂತ ಅಂದರೆ, ಈ ಹೇಳ್ಕೊಳ್ಳೋದಕ್ಕೆ ನಮ್ಮ ದೇಶದಲ್ಲೇ ಎರಡನೇ ದೊಡ್ಡ ಬಸ್ ಸ್ಟ್ಯಾಂಡ್ ಅಂತ ಹೇಳ್ತಾರೆ. ಎರಡನೇ ದೊಡ್ಡ ಬಸ್ ಸ್ಟ್ಯಾಂಡಿಂದ ನಡ್ಕೊಂಡು ಹೋಗೋದಕ್ಕೆ ಪರದಾಡ ಅಂತ ಪರಿಸ್ಥಿತಿ ಬಂದಿದೆ. ಮಕ್ಕಳು ಮರಿಗಳು ಇಟ್ಕೊಂಡು ಕೆಲವರು ಆಟೋಗೆ ಕೊಡೋಕೆ ದುಡ್ಡಿಲ್ದಾರ ಅಂತ ಬಡವ್ರ ಬಗ್ರೆಲ್ಲ ಓಡಾಡ್ತಾರೆ. ನೈಟ್ ಹೊತ್ತು 6 ಗಂಟೆ 7 ಗಂಟೆ ಆಯಿತು ಅಂತ ಅಂದರೆ ರ್ಯಾಬ್ರಿಗಳು ನಡೀತಾ ಇದೆ. ಹೊಡೆದು ಮೊಬೈಲು ದುಡ್ಡು ಏನೇನಿರುತ್ತೆ ಎಲ್ಲೆಲ್ಲ 500 1000 ಇದ್ರೂ ಬಿಡಲ್ಲ, ಅಷ್ಟರ ಮಟ್ಟಿಗೆ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಮಳೆಗೆ ಬೇಸಿಗೆ ಬಂದರೆ ಅಷ್ಟು ಧೂಳಾಗುತ್ತೆ, ನೀರು ಹಾಕೋರಿಲ್ಲ, ಒಬ್ರು ಕೇಳೋರಿಲ್ಲ, ಅಧಿಕಾರಿಗಳಾಗಲಿ ಪ್ರತಿನಿಧಿಗಳಾಗಲಿ ಯಾರೇ ಕೇಳೋರಿಲ್ಲ. ಈ ಹಿಂದೆನೂ ಒಂದು ಶುಭೋದಯ ರಸ್ತೆ ಕ್ರಾಸಲ್ಲಿ ಎರಡನೇ ಕ್ರಾಸಲ್ಲಿ ಒಬ್ಬರು ಟೀಚರ್ ಇದ್ದಾರೆ. ಆ ಟೀಚರ್ 2-3 ಸರಿ ಹೋಗಿ ನಗರಸಭೆಗೆ ಮನವಿ ಮಾಡಿದ್ದಾರೆ, UGD ಸಮಸ್ಯೆ ಬಗೆಹರಿಸ್ಕೊಡಿ ಅಂತೇಳಿ. ಅದನ್ನು ಮಾಡಿಕೊಟ್ಟಿಲ್ಲ. ನಾವು ಅಲ್ಲೇ ವಾಸ ಇದ್ದಿದ್ದು, ಅಲ್ಲಿನ ಸಮಸ್ಯೆಗೆ ಬೇಸತ್ತು ನಾವೀಗ ಇಲ್ಲಿ ಹೌಸಿಂಗ್ ಬೋರ್ಡಿಗೆ ಬಂದಿದ್ದೀವಿ, ಬಾಡಿಗೆಲಿದ್ದೀವಿ. ಆದರೂ ಕೂಡ ಇಲ್ಲಿ ನೋಡಿ, ಇಲ್ಲೂ ಇದೇ ಅವಸ್ಥೆ. ಇವ್ರ ಗಾಡಿಗಳು, ಇವರು ಯಾರು ಮೇಲಧಿಕಾರಿಗಳು ದೊಡ್ಡ ದೊಡ್ಡವರು ಬಂದಾಗ ರಸ್ತೆ ಗುಂಡಿಗಳನ್ನೆಲ್ಲ ಮುಚ್ಚುತ್ತಾರೆ, ಓಡಾಡ್ತಾರೆ. ಬಾಕಿ ಅಂತ ಯಾವ ಸಾಮಾನ್ಯರಿಗೂ ಯಾವುದೂ ಅನುಕೂಲ ಮಾಡ್ತಾ ಇಲ್ಲ. ಮತ್ತು ಸ್ಕೂಲ್ಗೆ ಹೋಗುವಾಗ ಮಕ್ಕಳಿಗೆ ಪ್ರತಿ ದಿವಸನೂ ಸಾಕ್ಸು ಶೂಸು ಅಂತೇಳಿ ಬಟ್ಟೆ ಬರಿ ಎಲ್ಲ ಗೊಚ್ಚೆಗಳೆಲ್ಲ ಆರಿಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ತೊಂದರೆ ಆಗ್ತಿದೆ. ಈ ವಯಸ್ಸಾಗಿರೋರು ಮತ್ತು ಈ ಆರೋಗ್ಯ ಸಮಸ್ಯೆ ಇರೋರು, ಮೂಳೆ ಸಮಸ್ಯೆ ಇರೋರು ಓಡಾಡೋಕ್ಕಂತೂ ಭಾಳ ಕಷ್ಟ ಆಗ್ತಿದೆ. ಇಲ್ಲಿಂದ ನರಕ ಯಾತನೆ ಆಗೋಗಿದೆ. 5 ವರ್ಷ 6 ವರ್ಷ ಆಯಿತು ಇದನ್ನ ಕಾಮಗಾರಿ ಸ್ಟಾರ್ಟ್ ಮಾಡೋಕೆ ಹಿಡಿದು, ಇನ್ನೂ ಮಾಡ್ತಾ ಇಲ್ಲ. ಈಗೇನೋ ನಿನ್ನೆ ಮೊನ್ನೆಯಿಂದ ಒಂದು ಸ್ವಲ್ಪ ಅಲ್ಲಿ ಮಣ್ಣು ಬಗ್ದೇನೋ ರೆಡಿ ಮಾಡ್ತಾ ಇದ್ದಾರೆ. ಮತ್ತು 23ನೇ ವಾರ್ಡ್ ಅಂತ ಏನಿದೆ ಶರೀಫ್ ಕಾಲೋನಿ ಸರ್ಕಲಿಂದ, NR ಸರ್ಕಲಿಂದ ರೈಲ್ವೆ ಗೇಟ್ ತನಕ ಅಷ್ಟೋ ಜನ 1,500 ಜನ ಅಲ್ಲಿ ವಾಸ ಮಾಡ್ತಾರೆ. ಅಷ್ಟು ಜನ ಇದಿದ್ದಾರೆ. ಯಾವ ರೀತಿ ಅದು ಒಂದು ಸೊಳ್ಳೆ ಡೆಂಗ್ಯೂ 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 ಅಂತೇಳಿ 28 ಮೀಟಿಂಗ್ ಮಾಡ್ತಾರೆ. ಒಂದು ದಿವಸನೂ ಬಂದು ಯಾವುದೇ ಒಂದು ಹೌಸಿಂಗ್ ಬೋರ್ಡಿಗೂ ಹೊಡೆದಿಲ್ಲ, ಆ ವಾರ್ಡಿಗೂ ಹೊಡೆದಿಲ್ಲ. ಎಲ್ಲೋ ಸರಿಯಾಗಿ ಅವರು ಒಂದು ಅದೇನು ಪೌಡ್ರ್ ಹಾಕ್ತಾರೆ ಅದೂ ಇಲ್ಲ. ಡೆಂಗ್ಯೂಗೇನೋ ಸೊಳ್ಳೆದು ಔಷಧಿ ಹೊಡಿತೀವಿ ಅಂತಂದ್ರೂ ಅದು ಇಲ್ಲ. ಯಾವ ಅಧಿಕಾರಿಗಳು ಬರೋದಿಲ್ಲ. ಆಮೇಲೆ ಇದು ನೋಡಿ, ಇದು ಈ ಫ್ಲೈಓವರ್ ಅಂತ ಹೇಳ್ತಾರೆ, ಇದು ಮಾಡಿ ಅದು ಯಾವ ಪುಣ್ಯಾತ್ಮ ಅದು ಮಾಡಿದ್ರೆ ಅನ್ನೋ ಗೊತ್ತಿಲ್ಲ. ಸೆಂಟ್ರಲ್ಲಿ ಅದು ಬಿರುಕು ಬಿಟ್ಟಿರೋದು, ಜಾಯಿಂಟ್ ಇರೋದು ನಮ್ಗಳಿಗಂತೂ ಜನಗಳಿಗೆ ಗೊತ್ತು, ಒಬ್ರಿಗೂ ಮಾಹಿತಿ ಇಲ್ಲ. ಅವ್ರು ಅಟ್ಲೀಸ್ಟ್ ಯಾವ ಅಧಿಕಾರಿ, ಮುಖ್ಯಾಧಿಕಾರಿ PWD ಅವರೋ, ನಗರಸಭೆಯವರೋ, ಇಲ್ಲ ಸಾರಿಗೆ ಇಲಾಖೆಯವರೋ, ವಿತ್ DC madam ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿಬಿಟ್ಟು ಮುಂದಿದ್ದು ಅವಕಾಶ ಮಾಡಬೇಕಿತ್ತು. ಆದರೆ ಅವರು ಕಂಡು ಕಾಣದಂತೆ ಕೂತಿದ್ದಾರೆ. ಈ ಹಿಂದೆ ಈಗ ಒಂದು ವಾರದಲ್ಲಿ ಯಾವುದೋ ನ್ಯೂಸ್ ಪೇಪರಲ್ಲಿ ನಾನು ಓದಿದ್ದೀನಿ, ಈ ಬ್ರಿಡ್ಜು ಬಿರುಕು ಬಿಟ್ಟಿದೆ ಅಂತ ಹೇಳಿ ನ್ಯೂಸ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ಅಧಿಕಾರಿಗಳು ಬಂದು ಏನೋ ಅದನ್ನು ಸಮಂಜಸವಾಗಿ ನಾಗರಿಕರಿಗೆ, ಪ್ರಜೆಗಳಿಗೆ, ಇಲ್ಲಿ ಸುತ್ತಮುತ್ತ ಓಡಾಡೋರಿಗೆ ಯಾರಿಗೂ ಮಾಹಿತಿ ಏನೂ ಕೊಟ್ಟಿಲ್ಲ.
ನಿಮ್ಮ ಮೂಲಕ ಏನು ಕೇಳ್ಕೊಂತೀವಿ ಅಂತಂದರೆ, ಎಷ್ಟು ನ್ಯೂಸ್ ಚಾನಲ್ ಇದ್ದೀರಾ ಅಷ್ಟು ನ್ಯೂಸ್ ಚಾನಲ್ ಅವರು ದಯವಿಟ್ಟು ಈ NR ವೃತ್ತದಿಂದ ರೈಲ್ವೆ ಗೇಟ್ ತನಕ ಈ ಹೌಸಿಂಗ್ ಬೋರ್ಡ್ ಸಲುವಾಗಿ ನಗರಸಭೆ ಅಧಿಕಾರಿಗಳಿಗೆ, PWD ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳು ಈಗಿನ ಯಾರಿದ್ದಾರೆ, ಮುಖ್ಯವಾಗಿ ಈ ಪಕ್ಷ ಅಂತ ನಾವು ಹೇಳಕ್ ಹೋಗಲ್ಲ, ಅವ್ರು ಯಾರೇ ಇದ್ರೂ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಂತೀವಿ.
ಸರ್ ನೋಡಿ, ಪ್ರತಿನಿತ್ಯ ನಾವು ಓಡಾಡುವಂಥ ದಾರಿ ನೋಡಿ, ಇಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ನಾವು ಡ್ಯೂಟಿಗೆ ಹೋಗೋಕ್ಕಾಗಿರ್ಬೋದು ಮತ್ತು ಕಾಲೇಜ್ಗಳಿಗೆ ಹೋಗೋಕ್ಕಾಗಿರ್ಬೋದು, ಎಂದಿನಂತೆ ನಾವು ಇದೇ ರೋಡಲ್ಲಿ ಓಡಾಡಬೇಕು. ಅಲ್ಲಲ್ಲಿ ಗುಂಡಿಗಳಾಗಿರುವಂಥದ್ದು, ಕೊಳಚೆ ನೀರು ತುಂಬಿರುವಂಥದ್ದು, ರಸ್ತೆ ಒಂದು ಚೂರು ಶುದ್ಧೀಕರಣ ಅನ್ನೋದೇ ಇಲ್ಲ. ಚಿಕ್ಕ ಮಕ್ಕಳು ಮರಿಗಳು ಓಡಾಡ್ತಿರ್ತಾರೆ, ಕಾಲೇಜ್ಗೆ ಹೋಗೋ ವಿದ್ಯಾರ್ಥಿಗಳಿದ್ದಾರೆ, ಸ್ಕೂಲ್ಗಳಿಗೆ ಹೋಗೋ ವಿದ್ಯಾರ್ಥಿಗಳಿದ್ದಾರೆ, ಎಷ್ಟೋ ಜನ ಸೈಕಲ್ನಲ್ಲಿ ಓಡಾಡೋಂಥವ್ರು ಇದ್ದಾರೆ. ಇಲ್ಲೆಲ್ಲ ಸುಮ್ಮನೆ ಸರ್ ಹೀಗೆ ನೀವು ಸ್ವಲ್ಪ ದೂರ ನಡ್ಕೊಂಡೋದ್ರೆ ಆ ಫ್ಲೈಓವರನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಹೆಚ್ಚು ಕಡಿಮೆ 3ರಿಂದ 4 ವರ್ಷಗಳನ್ನು ಟೈಮ್ ತಗೊಂಡಿದ್ದಾರೆ. ಒಂದೇ ಒಂದು ಕಾಮಗಾರಿನೂ ಇಲ್ಲಿವರೆಗೂ ಸಂಪೂರ್ಣವಾಗಿಲ್ಲ. ಯಾವುದೇ ಒಬ್ಬ ಅಧಿಕಾರಿಗಳಾಗಿರಲಿ, ಯಾವುದೇ ಒಬ್ಬ ವ್ಯಕ್ತಿನಾಗಿರಲಿ ಬಂದು ನೋಡೋವಂಥದ್ದಾಗಲಿ ಅಥವಾ ಯಾವುದೇ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಧ್ವನಿ ಎತ್ತುವಂಥದ್ದಾಗಲಿ ಯಾವುದೇ ಒಂದು ಕೆಲಸವನ್ನು ಮಾಡಿಕೊಟ್ಟಿಲ್ಲ. ಈಗಾಗಲೇ ನೀವು ಅಬ್ಸರ್ವ್ ಮಾಡಿರ್ಬೋದು ಸರ್, ರಾಜ್ಯದಲ್ಲೆಲ್ಲೆಡೆ ಡೆಂಗ್ಯೂ ಜ್ವರ ಬಂದು ಎಲ್ಲ ಸತ್ತೋಗ್ತಿದ್ದಾರೆ, ಅದಾಗ್ತಿದ್ದಾರೆ, ರೋಗಗಳು ಉಂಟಾಗ್ತಿದೆ, ರುಜಿನಗಳು ಉಂಟಾಗ್ತಿದೆ. ನೀವು ಹಾಗೆ ಸ್ವಲ್ಪ ಎಡಕ್ಕೆ ತಿರುಗಿಸ್ಬೋದು ಸರ್, ಇಲ್ಲೆಲ್ಲ ಗೊಜ್ಜೆಗಳನ್ನು ಮಾಡಿರುವಂಥದ್ದನ್ನು ನೋಡ್ಬೋದು ನೀವು. ಇಲ್ಲೆಲ್ಲ ಸೊಳ್ಳೆಗಳು ಮೊಟ್ಟೆ ಕಂದನ್ನು ನೋಡ್ಬೋದು. ಯಾವುದೇ ಒಬ್ಬ ಅಧಿಕಾರಿಗಳಾಗಲಿ ಈಗಾಗಲೇ ಕೊಟ್ಟಿರ್ತಕ್ಕಂಥ ಗ್ರಾಮಸ್ಥರು ತುಂಬ ಜನ ಇಲ್ಲಿ ಲೇಔಟಲ್ಲಿ ವಾಸ ಮಾಡ್ತಿರ್ತಕ್ಕಂಥವ್ರು ತುಂಬ ಜನ ಈಗಾಗಲೇ ದೂರನ್ನು ಕೊಟ್ಟಿದ್ದಾರೆ. ನಗರಸಭೆ ಅಧಿಕಾರಿಗಳಾಗಲಿ ಅಥವಾ ಯಾವುದೇ ಒಬ್ಬ ಜನಪ್ರತಿನಿಧಿಗಳಾಗಲಿ ಯಾವುದೇ ರೀತಿ ತೊಂದರೆಗಳನ್ನು ಅಥವಾ ಯಾವುದೇ ರೀತಿ ಕ್ರಮಗಳನ್ನು ಕೈಗೊಂಡಿಲ್ಲ. ಅಲ್ಲದೆ ನೀವು ನೋಡ್ಬೋದು ಸರ್, ಅಲ್ಲಿ ಸ್ವಲ್ಪ ಮುಂದೆ ಹೋದರೆ ಸಾಕು, ಈ ಬ್ರಿಡ್ಜ್ ಕಾಮಗಾರಿಯಿಂದ ಸ್ವಲ್ಪ ಮುಂದೆ ಹೋದರೆ ಸಾಕು, ಆ ರೋಡ್ನಲ್ಲಿ ನಡೆದಾಡೋದಕ್ಕೂ ಸಹ ತೊಂದರೆ ಆಗುವಷ್ಟು ಮಟ್ಟಿಗೆ ಆ ರೋಡನ್ನು ಸಂಪೂರ್ಣವಾಗಿ ಆ ರೋಡು ಅಸ್ತವ್ಯಸ್ತ ಆಗಿರೋದನ್ನು ನಾವು ನೋಡ್ಬೋದು. ಸಂತ ಫಿಲೋಮಿನಾ ಸ್ಕೂಲ್ ಎದುರುಗಡೆ ಸರ್, ಸಂತ ಫಿಲೋಮಿನಾ ಸ್ಕೂಲ್ ಎದುರುಗಡೆಗೆ NR ಸರ್ಕಲ್ಗೆ ಹೋಗುವಂಥ ದಾರಿನಲ್ಲಿ ಮಧ್ಯದಲ್ಲಿ ತುಂಬ ಹಾಳಾಗಿರುವಂಥದ್ದನ್ನು ನೋಡ್ಬೋದು. ಸಾವಿರಾರು ಜನ ಸ್ಟೂಡೆಂಟ್ಸ್ಗಳು ಓದ್ತಿದ್ದಾರೆ ಸರ್. ಯಥೇಚ್ಛವಾಗಿ ಆ ಕಡೆಯಿಂದ ಬರೋ ದಾರಿನಲ್ಲಿ ವಿದ್ಯಾರ್ಥಿಗಳೇ ಓಡಾಡೋದ್ರಿಂದ ಅವ್ರಿಗೆ ತುಂಬ ಅಂದರೆ ತುಂಬ ತೊಂದರೆ ಆಗುತ್ತೆ. ಈ ಕುರಿತು ಒಬ್ಬರು ಸಹ ಯಾವುದೇ ರೀತಿ ತಲೆ ಕೆಡಿಸ್ಕೊಂಡಿಲ್ಲ. ಏಷ್ಯಾದಲ್ಲೇ ದೊಡ್ಡದು ಬಸ್ ಸ್ಟ್ಯಾಂಡು ನಮ್ಮದು ಬಸ್ ಸ್ಟ್ಯಾಂಡ್ ಅಂತ ಹೇಳ್ತಾರೆ, ಇಡೀ ಎರಡನೇ ಅತಿ ದೊಡ್ಡ ಬಸ್ ಸ್ಟ್ಯಾಂಡ್ ಅಂತ ಹೇಳ್ತಾರೆ. ಆ ಬಸ್ ಸ್ಟ್ಯಾಂಡಿಗೆ ಸಂಬಂಧಪಟ್ಟಂತೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ವಿನಃ ಅದರಿಂದ ಸ್ವಲ್ಪ ಮುಂದಕ್ಕೆ ಬಂದ್ರೇ ಸಾಕು ಈ ರೀತಿ ಅಸ್ತವ್ಯಸ್ತ ಆಗಿರೋದನ್ನು ನಾವು ನೋಡ್ಬೋದು. ಅಲ್ಲದೆ ನೋಡಿ ಸರ್, ನೀವಲ್ಲಿ ಬ್ರಿಡ್ಜನ್ನ ಇರೋದನ್ನು ನೀವು ನೋಡ್ತಿರ್ಬೋದು. ಆ ಬ್ರಿಡ್ಜನ್ನ ರೆಡಿ ಮಾಡ್ತಿದ್ದಾರೆ. ಆ ಬ್ರಿಡ್ಜಿಂದ ಬೀಳುವಂಥ ನೀರನ್ನು ಸಹ ಎಲ್ಲಿಂದ ಬೀಳ್ತಿದೆ ನೀರು ಅನ್ನೋದು ಗೊತ್ತಿಲ್ಲ. ಬ್ರಿಡ್ಜ್ ಬಿರುಕು ಬಿಟ್ಟಿದೆಯೋ ಏನೋ ಅಂತ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಸುಮಾರು ಹಲವಾರು ವರ್ಷಗಳಿಂದ ಇದನ್ನ ಹಾಗೆ ಖಾಲಿ ಬಿಟ್ಟಿದ್ದಾರೆ. ಏನಕ್ಕೆ ಬಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಮೇಲ್ ನೀರು ಅಂತ ಬೀಳೋ ಅಂತ ನೀರು ಬ್ರಿಡ್ಜಿಂದ ಕೆಳಗಡೆ ಬರ್ತಿದೆ. ಇದನ್ನು ಸಹ ಯಾವುದೇ ರೀತಿಯಾದಂಥ ತನಿಖೆಯನ್ನು ಕೈಗೊಂಡಿಲ್ಲ. ಸೊ ಪರಿಸ್ಥಿತಿ, ಸದ್ಯದ ಪರಿಸ್ಥಿತಿ ಭಾಳ ತೊಂದರೆ ಉಂಟಾಗ್ತಿದೆ ಇಲ್ಲಿ ಓಡಾಡುವಂಥ ಜನಸಾಮಾನ್ಯರಿಗಾಗಿರ್ಬೋದು ಅಥವಾ ಮಕ್ಕಳು ಮರಿಗಳಿಗಾಗಿರ್ಬೋದು ಅಥವಾ ಯಥೇಚ್ಛವಾಗಿ ವಯಸ್ಸಾದಂಥವ್ರು ಈ ರೋಡಲ್ಲಿ ಓಡಾಡೋದ್ರಿಂದ, ವಯಸ್ಸು ಪೂರ ಒಂದು 50-60 ವರ್ಷದವ್ರು ಈ ರೋಡಲ್ಲಿ ಓಡಾಡೋದ್ರಿಂದ ಅವ್ರಿಗೆ ತುಂಬ ಅಂದರೆ ತುಂಬ ತೊಂದರೆ ಆಗ್ತದೆ. ಅವ್ರಿಗೆ ಬೈಕ್ ಓಡಿಸೋದೇ ಸ್ವಲ್ಪ ಸಮಸ್ಯೆ ಆಗ್ತಿರುತ್ತೆ. ಅದರಲ್ಲೂ ಈ ಗೊಜ್ಜೆನಲ್ಲಿ ಓಡಾಡುವಂಥದ್ದಿದ್ರೆ ನೀವು ನೋಡ್ತಿರ್ಬೋದು ಸರ್, ಇಲ್ಲೇ ನೋಡ್ತಿರ್ಬೋದು ಎಷ್ಟೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಈ ರೀತಿಯಾದಂಥ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯವಾದಷ್ಟು ಜನಪ್ರತಿನಿಧಿಗಳು ಅಂತ ಏನಿದ್ದಾರೆ ಮತ್ತು ಸೂಕ್ತ ಅಧಿಕಾರಿಗಳು ಅಂತ ಏನಿದ್ದಾರೆ ಅವರು ಕೈ ಜೋಡಿಸ್ಬೇಕು. ಇದ್ರ ಬಗ್ಗೆ ಧ್ವನಿ ಎತ್ತಿ ಅವರು ಮಾತನಾಡುವಂಥ ಕೆಲಸಗಳು ಆಗಬೇಕು ಅಂತ ಕೇಳ್ತೀನಿ ಸರ್.
ನಗರಸಭೆಯವ್ರಿಗೆ ಹೋಗಿ 2-3 ಸಲ ಹೋಗಿ ಹೇಳಿ ನೋಟಿಸ್ ಕೊಟ್ಟು ಕೌನ್ಸ್ಲರ್ ಆಗಿ ಒಂದು ಸಲ ಭೇಟಿ ಆಗಿಲ್ಲ. ನಮಗೆ UGD pipe problem ಆಗೈತೆ. ಈ ಪೈಪ್ ಲೈನ್ ಹಾಕಿದ್ದಕ್ಕೆ ಅವರು ಬಂದು ನಮಗೆ ತೊಂದರೆ ಕೊಡ್ತಾರೆ, ಯಾಕೆ ಹಾಕಿದ್ದೆ ಅಂತ ಕೇಳ್ತಾರೆ ಅವರು. ಕಮಿಷ್ನರ್ ಬಂದು ಏನೂ ಮಾಡಲಿಲ್ಲ ಅವರು. 23 ವಾರ್ಡು ಅಯ್ಯೋ ಶಂಕರ್ ಅವರು ಬಂದು ಮಾತಾಡಲಿಲ್ಲ, ಏನಿಲ್ಲ, ಮಾಡಿಕೊಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ, ಬಂದು ನೋಡಲಿಲ್ಲ. UGDದು ಪ್ರಾಬ್ಲಮ್, ಗಿಡ ಬೆಳ ಎಲ್ಲ ಬೆಳೆದು ಕಸ ಎಲ್ಲ ಇಲ್ಲಿ ಬಿಸಾಕ್ತಾರೆ. ಏನು ಇಲ್ಲಿ ಏನು ಮಾಡಿಕೊಟ್ಟೆ ಕೊಟ್ಟ ಇಲ್ಲ ಇವರು. ನಗರಸಭೆಯವರು ಬಂದು ಏನು ಐತೆ ಇದು ಪರಿಹಾರ ಇದನ್ನ ಮಾಡಿಕೊಡ್ಬೇಕು ನಮಗೆ. ನಮಗೆ UGD collection ಮಾಡಿಕೊಡ್ಬೇಕು.
ಇದು 2015ರಲ್ಲಿ ತಾತ್ಕಾಲಿಕವಾಗಿ ಪ್ರವೀಣ ಮಾಡಿಕೊಟ್ಟಿದ್ದು. ಆಮೇಲೆ ಎಷ್ಟು ಸಲ ನಗರಸಭೆಗೆ ಹೋದ್ರೂ ಅವರು ಇಲ್ಲಿ ಬರಲೇ ಇಲ್ಲ. ಇಲ್ಲಿ ನೀರು ಫ್ಲೋ ಆಗುತ್ತೆ. ನೀರು ಬೆಳಿಗ್ಗೆ ನೀರು ಬಿಟ್ಟಾಗ UGDದು ನೀರು ಪೈಪಿನ ಲೈನಿಗೆ ಸೇರಿ ಹೋಗೋದ್ರಿಂದ ನಮ್ಮ ಆರೋಗ್ಯ ಒಂದು ತಿಂಗಳಿಂದ ಹದಗೆಟ್ಟು ಹೋಗಿದೆ. ದಯವಿಟ್ಟು ನೀವು ಸಹಕರಿಸಿ ನಾವು ವೃದ್ಧಾಪ್ಯ ಜೀವನವನ್ನು ಸಂತೋಷವಾಗಿ ಕಳೆಯಲಿಕ್ಕೆ ಅನುಕೂಲ ಮಾಡಿಕೊಡಬೇಕು. ಈಗ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಬಂದಿದ್ದೇನೆ. ಆದ್ರೂ ನನಗೆ ಇನ್ನೂ ಆರೋಗ್ಯವಾಗಿಲ್ಲ. ನಾನು ಇನ್ನೂ ಆರೋಗ್ಯವಾಗಿಲ್ಲ. ಕೆಮ್ಮಿದ್ರೆ ಮೈಕೈ ನಡುಗುತ್ತೆ, ಊಟ ಮಾಡಲಿಕ್ಕೆ ಆಗೋದಿಲ್ಲ, ನೀರು ಕುಡಿಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ಎಲ್ಲ ಯಾರು ಅಧಿಕಾರಿಗಳಿದ್ದಾರ ಇದರ ಬಗ್ಗೆ ಗಮನಹರಿಸಿ ನಮಗೆ ಪರಿಹಾರ ಮಾಡಿಕೊಡಬೇಕಂದ್ರೆ ವಿನಯದಿಂದ ಭಿಕ್ಷೆ ಬಿಡ್ತಾ ಇದ್ದೇನೆ. ನಾನು ವಿನಯದಿಂದ ಭಿಕ್ಷೆ ಬಿಡ್ತಾ ಇದ್ದೇನೆ.
23ನೇ ವಾರ್ಡಲ್ಲಿ 6 ವರ್ಷದಿಂದ ಆಯಿತು ಇಲ್ಲಿ ರೋಡ್ ಒಂದು ಕ್ಲೀನ್ ಇಲ್ಲ, ಕರೆಂಟ್ ಇಲ್ಲ ಇಲ್ಲಿ ಜಾಸ್ತಿಯ. ಮಕ್ಕಳುಗಳೆಲ್ಲ ಅಲ್ಲಿ ತೊಂದರೆ. ಇಲ್ಲಿ ನೈಟ್ ಹೊತ್ತು ಯಾರೂ ಓಡಾಡೋಕ್ಕಾಗೋದಿಲ್ಲ. ಈಜಡಿಲ್ ಪ್ರಾಬ್ಲಮ್ಮು, ನೀರಿನ ಪ್ರಾಬ್ಲಮ್ ಇಲ್ಲಿ ತುಂಬ ತುಂಬ ಪ್ರಾಬ್ಲಮ್ ಆಗಿದೆ ಇಲ್ಲಿ. ಇಲ್ಲಿ ಯಾರು ಬಂದು ತಿರುಗಿ ನೋಡಿಲ್ಲ ಕಡೆಯಿಂದ ಇಲ್ಲಿ ಆಯಿತು. ನಾವು ಎಷ್ಟು ಸತಿ ಹೋಗೋಣ ಮುನ್ಸಿಪಾಲ್ಟಿಗೆಲ್ಲ ಹೋದು ಕಂಪ್ಲೇಂಟ್ ಕೊಟ್ಟಿವಿ, ಇದಕ್ಕೆಲ್ಲ DC ಆಫೀಸ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಏನೂ ಹಾಗೆ ಇಂಥ ಕ್ರಮ ತಗೊಂಡಿಲ್ಲ ಯಾರು ಇಲ್ಲಿ. ನೈಟ್ ಹೊತ್ತೆಲ್ಲ ಓಡಾಡೋಕ್ಕೆ ಆಗೋದಿಲ್ಲ. ಮಕ್ಕಳೆಲ್ಲ ಸುಮಾರು ಜನ ಮಕ್ಕಳೆಲ್ಲ ಓಡಾಡ್ತಾರೆ, ಬಿದ್ದವ್ರೆ ಎಷ್ಟೋ ಜನ ಬೈಕಲ್ಲೆಲ್ಲ ಬಿದ್ದವ್ರೆ, ಸುಮಾರು ಆಕ್ಸಿಡೆಂಟ್ ಆಗಿದ್ದಾವೆ. ಒಂದು ಯಾರು ಅವ್ರು ಕೇಳೋರಿಲ್ಲ, ಪೊಲೀಸ್ನವರು ಅಷ್ಟೇ ಯಾರೂ ಬಂದಿಲ್ಲ ಇಲ್ಲಿ. ಅಷ್ಟೊಂದು ಪ್ರಾಬ್ಲಮ್. ಮಳೆ ಬಂದಾಗ ನೀರು ನಿಂತ್ಕೊಳ್ತೆ, ಮನೆ ಒಳಗೆಲ್ಲ ನೀರು ನುಗ್ಗಿದೆ. ಯಾರು ಇಲ್ಲಿವರೆಗೆ ಆಯಿತು ಏನು ಕೇಳಿಲ್ಲ.
6 ವರ್ಷ ಆಯಿತು, ಇಲ್ಲಿ ರೋಡು ಸರಿಗಿಲ್ಲ, ಮಕ್ಕಳೆಲ್ಲ ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ. ತುಂಬ ಗಲೀಜು, ಇದು ಸೊಳ್ಳೆ ಕಾಟನೂ ಜಾಸ್ತಿ ಇಲ್ಲಿ. ಆಮೇಲೆ ಇದು ಆಟೋದು ಪ್ರಾಬ್ಲಮ್ ಇದೆ ಇಲ್ಲಿ ಬರೋದಕ್ಕೆ ಹೋಗೋದಕ್ಕೆ. 23ನೇ ವಾರ್ಡು.
ಸೆಂಟ್ ಫಿಲೋಮಿನಾ ಕಾನ್ವೆಂಟು ಶುಭೋದಯ ರೋಡಿಂದನೂ ಬರೋಕ್ಕೆ ಆಟೋ ಅವ್ರಿಗೆ ಪ್ರಾಬ್ಲಮ್ ಆಗ್ತಾಯಿದೆ. ಹೊರಗಡೆ ನಿಲ್ಲಿಸ್ತಾ ಇದ್ದಾರೆ. ಮಕ್ಕಳೆಲ್ಲ ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಅಲ್ಲಿ UGDನೂ ಪ್ರಾಬ್ಲಮ್. ಇಲ್ಲಿ ಕೌನ್ಸಿಲರು ಯಾರೂ ಬಂದಿಲ್ಲ, MLAನು ಯಾರೂ ಬಂದಿಲ್ಲ, ಯಾರೂ ನೋಡ್ತಾ ಇಲ್ಲ. ಇಲ್ಲಿ ಬಂದು ತುಂಬ ಗಲೀಜಿದೆ. ಡ್ಯಾಂಗೋ ಪ್ರಾಬ್ಲಮ್ ಇದೆ, ಡ್ಯಾಂಗೋ ಜ್ವರದ್ದು ಪ್ರಾಬ್ಲಮ್ ಇದೆ ಇಲ್ಲಿ ಫುಲ್ಲು. ಇಲ್ಲಿ ಫ್ಲೋವರ್ ಕೆಳಗಡೆ ಎಲ್ಲ ರಾಬ್ರಿಗಳು ಆಗ್ತಾಯಿದೆ. ಪೊಲೀಸವರು ಯಾರೂ ಬಂದು ನೋಡಿಲ್ಲ, ಇಲ್ಲಿ ಆಕ್ಷನ್ನು ತೊಗೊಳ್ಳಿಲ್ಲ. ಕಂಪ್ಲೇಂಟ್ ಕೊಟ್ಟರು. ಸ್ಕೂಲ್ ಅಕ್ಕಪಕ್ಕ ಎಲ್ಲ ಫುಲ್ ಗಲೀಜಿದೆ, ಕ್ಲೀನ್ ಇಲ್ಲ, ಏನಿಲ್ಲ. 6 ವರ್ಷದಿಂದ ರೋಡ್ ಮಾಡ್ತಾ ಇದ್ದಾರೆ. 2 ವರ್ಷಕ್ಕೆ ಬಿಟ್ಕೊಡ್ತೀನಿ ಅಂತ ಅವರು.
ಸ್ಕೂಲ್ ಡೊನೇಷನ್ ತಗೊಂತಾರಲ್ಲ, ಅಕ್ಕಪಕ್ಕ ಅವ್ರು ಕ್ಲೀನ್
ಈ ಸ್ಕೂಲ್ ಅವರು ಕಂಪ್ಲೇಂಟ್ ಮಾಡಿದ್ದಾರೆ, ಅದು ಆಕ್ಷನ್ ತೊಗೋತಾ ಇಲ್ಲ. ಪಕ್ಕದಲ್ಲೆಲ್ಲ ಫುಲ್ ಗಲೀಜಿದೆ ಇಲ್ಲೆಲ್ಲ ಫುಲ್ಲು.
ಸರ್, ಅದೇ ಡೈಲಿ ಇಲ್ಲಿ ನಾವು ಓಡಾಡ್ತೀವಿ. ಇಲ್ಲಿ ನೋಡಿ ಈಗ ಹೆಂಗಾಗಿದೆ, ಮಕ್ಕಳು ಎಲ್ಲ ಓಡುವಾಗ ನಾವು ಬರುವಾಗಲೇ ಈಗ ಜಾರ್ ಬಿಡ್ತಿದ್ವಿ. ಅದಕ್ಕೋಸ್ಕರ ಇದೆಲ್ಲ ನೋಡಿ ಇಲ್ಲೇ ನೋಡ್ತಿದ್ದೀರಾ ನೀವು, ತುಂಬ ಇದು ಜನಗಳಿಗೆ ಹಿಂಸೆ ಆಗ್ತಿದೆ. ಇದನ್ನು ನೋಡಿ ಸ್ವಲ್ಪ ಇದು ಮಾಡಬೇಕು ನೀವು. ನೋಡಿದ್ರಲ್ಲ, ಈಗ ನಾನು ಬಂದೆ, ನೋಡಿದ್ರಲ್ಲ ಈಗ ಹೆಂಗೆ ಜಾರ್ತಿದೆ ಅಂತ.
ದೊಡ್ಡ ಗಾಡಿಗಳೆಲ್ಲ
ಈಗ ದೊಡ್ಡ ಗಾಳಿಗಳೇ ಜಾರ್ತಿದೆ ಈಗ, ನೋಡಿದ್ರಲ್ಲ ನೀವು.
ಮಕ್ಕಳೆಲ್ಲ ಓಡಾಡ್ತಾರೆ.
ಮಕ್ಕಳೆಲ್ಲ ಓಡಾಡ್ತಿರ್ತಾರೆ. ಆಮೇಲೆ ಎಲ್ಲ ಇದೆಲ್ಲ ಎಲ್ಲರಿಗೂ ಹಾರುತ್ತೆ ಇದೆಲ್ಲ.
ಮಳೆ ಬಂದ್ರೆ ಸ್ವಲ್ಪ ತೊಂದರೆ ಆಗುತ್ತೆ.
ಮಳೆ ಬಂದ್ರೂ ಸ್ವಲ್ಪ ತೊಂದರೆ ಆಗುತ್ತೆ. ಇದೆಲ್ಲ ನೋಡಿ ರಿಪೇರಿ ಮಾಡಿಕೊಡ್ಬೇಕು.
ಇದು ಬರೀ ಆ ಸಂಚಾರ ಮಾಡುವವರ ಕಷ್ಟ ಅಷ್ಟೇ ಅಲ್ಲ, ಬದಲಾಗಿ ಅದ್ರ ಪಕ್ಕ ಯಾವ್ದೋ ಶರೀಫ್ ಕಾಲೋನಿ ಅಂತಿದೆಯಂತೆ, ಅಲ್ಲಿ ಸ್ಥಳೀಯರೊಬ್ರು ಮಾತಾಡ್ತಾ ಇದ್ರು, ಮಹಿಳೆ. ಅವ್ರು ಲಿಟ್ರಲಿ ಭಿಕ್ಷೆ ಬೇಡ್ತೀನಪ್ಪ, ಕೈ ಮುಗ್ದು ಕೇಳ್ಕೊಳ್ತೀನಿ, ನಮ್ಮ ಮನೆ ಹತ್ರ ಮಳೆ ಬಂದ್ರೆ ಮನೆಗೆ ನೀರು ಬರುತ್ತೆ, ಸರಿಯಾದ UGD ವ್ಯವಸ್ಥೆ ಇಲ್ಲ, UGD ನೀರು ಮನೆಗೆ ನುಗ್ತಾ ಇದೆ, ಹೆಂಗೆ ಜೀವನ ಮಾಡ್ಬೇಕು ನಾವು? ಕಾಯಿಲೆ ಬಂದು ಹಾಸ್ಪಿಟ್ಲಿಂದ ಮೊನ್ನೆ ಏನು ಮನೆಗೆ ಬರ್ತಾ ಇದ್ದೀವಿ, ಕೈ ಮುಗಿದು ಕೇಳ್ತೀನಿ ಸರಿ ಮಾಡಿಸಿ ಅಂತ ಅಂಗಲಾಚ್ ಬೇಡ್ಕೊಳ್ತಾ ಇದ್ದಾರಲ್ರಿ ಜನಪ್ರತಿನಿಧಿಗಳು ಅನ್ನೋರು. ಜನ ಈ ತರ ನಿಮ್ನ ಅಂಗಲಾಚಿ ಕೈ ಮುಗಿದು ಬೇಡ್ಕೊಬೇಕಾದಂತ ಪರಿಸ್ಥಿತಿ ಬಂದಿದ್ಯಾ? ಎಲ್ಲೆಲ್ಲೋ ಯಾವ್ದ್ಯಾವ್ದೋ ಚೆನ್ನಾಗಿರೋ ರೋಡ್ ಮೇಲೆ ಟಾರ್ ಹಾಕೊಂಡು ಹೋಗಿದ್ದೀರಿ ನೀವು. ಉದಾಹರಣೆ ಕೊಡ್ಲಾ? ಅಂತದ್ರಲ್ಲಿ ಇದೊಂದು ಸರ್ವಿಸ್ ರೋಡ್ ಮಾಡಿದ್ರೆ ಅಟ್ಲೀಸ್ಟ್. ಆಮೇಲೆ ನಾನು ಹೇಳ್ತಕ್ಕಂಥದ್ದು, ಈ ಮಳೆಗಾಲ ಯಾವಾಗ ಅನ್ನೋದು ನಾವು ಸ್ಕೂಲಿಂದ ಹೇಳ್ಕೊಟ್ಟವ್ರು ನಮಗೆ. ಇವತ್ತು ಕಲ್ತ್ಕೊಂಡಿದೀವಾ? ಬೇಸಿಗೆಗಾಲ ಯಾವಾಗ ಬರುತ್ತೆ, ಮಳೆಗಾಲ ಯಾವಾಗ ಬರುತ್ತೆ, ಚಳಿಗಾಲ ಯಾವಾಗ ಅಂತ ಗೊತ್ತು. ಮಳೆಗಾಲ ಬಂದಾಗ ಯಾವ್ಯಾವ ಗುಂಡಿ ಬಿದ್ದಿರೋ ಇಂಥ ರಸ್ತೆಗಳಾಗಿರಬಹುದು, ಎಲ್ಲೆಲ್ಲಿ ಈ ತರದಂತ ಸಮಸ್ಯೆ ಎದುರಾಗಬಹುದು ಅನ್ನೋ ಕಾಮನ್ ಸೆನ್ಸ್ ಪ್ರತಿಯೊಬ್ಬ ಜನಪ್ರತಿನಿಧಿ ಅಧಿಕಾರಿಗಳಿಗೂ ಇರ್ತದೆ. ಮಳೆ ಬರಕ್ಕಿಂತ ಮುಂಚೆ ಇದು ಮಾಡಲ್ಲ, ಯಾಕೆಂದ್ರೆ ಅವ್ರ ಕಚೇರಿಯಿಂದ ಹೊರಗೆ ಬರಲ್ಲ. ಈ ಮಳೆಗಾಲದಲ್ಲಿ ನಾವು ಸುದ್ದಿ ಮಾಡ್ಬಿಟ್ಟು ಅವ್ರ ಮುಂದೆ ತೋರಿಸಿದಾಗ, ಸಾರ್ ಮಳೆ ಸಾರ್ ಈಗ ಹೆಂಗ್ ಮಾಡಕ್ಕಾಗುತ್ತೆ ಸಾರ್, ಮೊದ್ಲೇ ಗೊತ್ತಾಗಿರ್ ಮಾಡ್ಬಿಡ್ತಿದ್ವಿ ಅಂತ ಬಂಡ್ ಬಂಡನ್ ಮಾತಾಡ್ತಾರೆ. ಇಚ್ಛಾಶಕ್ತಿ ಇದ್ರೆ ರೀ, ಸಮುದ್ರದ ಒಳಗಡೆನೆ ಬ್ರಿಡ್ಜ್ ಕಟ್ಟಿರೋದು ದೇಶ ರೀ ನಮ್ದು. ಸಮುದ್ರದ ಒಳಗಡೆ ಬ್ರಿಡ್ಜ್ ಕಟ್ಟಿದ್ದಾರೆ ಅಂತದ್ರಲ್ಲಿ ಗೊಚ್ಚೆ ಒಳಗಡೆ ಏನ್ ಇದನ್ನ ಸರಿ ಮಾಡಕ್ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ಅಲ್ಲ. ಇಚ್ಛಾಶಕ್ತಿ ಅನ್ನೋದಿದ್ರೆ ಎಲ್ಲನೂ ಮಾಡಬಹುದು, ಅದ್ ನಿಮ್ಮ ಹತ್ರ ಇಲ್ಲ, ಪರಿಣಾಮ ಹಿಂಗಾಗಿದೆ ಇವತ್ತು ಸ್ಥಿತಿ.
ಆ ಶಾಲೆಗೆ ಮಕ್ಕಳು ಪ್ರತಿ ದಿವಸ ಸಾವಿರಾರು ಮಕ್ಕಳು ಬರ್ತಾರೆ. ಎಲ್ಲರೂ ಇಲ್ಲೇ ಬರ್ಬೇಕು, ಪ್ರತಿ ಮಕ್ಕಳು ಇಲ್ಲೇ ಬರ್ಬೇಕು. ಆ ಮಕ್ಕಳನ್ನ ಬಿಡಕ್ ಆಟೋದರಾಗಿರಬಹುದು, ಬೈಕಲ್ಲಿ ಬರೋರಾಗಿರಬಹುದು, ಮಹಿಳೆಯರಾಗಿರಬಹುದು, ಮೊಮ್ಮಗನ್ ಕರ್ಕೊಂಬರೋ ವೃದ್ಧರಾಗಿರಬಹುದು, ಅಥವಾ ಅಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ಮನೆಯವರಾಗಿರಬಹುದು, ಎಲ್ಲರೂ ಕೂಡ ಇಲ್ಲೇ ಓಡಾಡಬೇಕು. ಫ್ಲೈಓವರ್ ಇಂದ ಹಗ್ಗ ಕಟ್ಕೊಂಡು ಕೆಳೆ ಕೆಳೆಕಾಗ್ಬಿಡ್ತದ ಅವ್ರ ಮನೆಗೆ, ಇದೇ ರಸ್ತೆಯಲ್ಲಿ ಬರ್ಬೇಕು. ಆ ರಸ್ತೆನ ಸರಿಪಡಿಸ್ತಕ್ಕಂಥ ಕನಿಷ್ಠ ಕೆಲಸ ಮಾಡಕ್ಕಾಗ್ತಾ ಇಲ್ವಲ್ರಿ ನಮ್ಮ ಜನಪ್ರತಿನಿಧಿ ಅಧಿಕಾರಿಗಳಿಗೆ? ಕನಿಷ್ಠ ಕೆಲಸ ರೀ ಇದು. 6 ವರ್ಷ ಬೇಕಾಯ್ತಾ? ನಾನು ಶಾಸಕರಾಗಿ 1 ವರ್ಷ ಆಗಿದ್ಯಪ್ಪ, ಈ ಹಿಂದಿನ ಶಾಸಕರು ಏನ್ ಮಾಡಿದ್ರು, ಇಡೀ ಹಾಸನದಲ್ಲಿ ಅಭಿವೃದ್ಧಿ ಅಧಿಕಾರ ಅನ್ನಿಸ್ಕೊಂಡ್ರಲ್ಲ ಅವ್ರೇನ್ ಮಾಡಿದ್ರು ಅಂತ ನೀವು ಪ್ರಶ್ನೆ ಮಾಡ್ಬೋದು. ಅವ್ರು ಮಾಡಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮನ್ನ ಶಾಸಕರು ಮಾಡವ್ರೆ. ಅವರೇ ಎಲ್ಲಾನು ಮಾಡಿದ್ರೆ ಜನ ಯಾಕೆ ಬದಲಾವಣೆ ಮಾಡ್ತಾ ಇದ್ರು ಅಲ್ವಾ? ಇದು ನನ್ನ ಕಾಲದಲ್ಲಿ ಆಗಿದ್ದ ಬ್ರಿಡ್ಜ್ ಅಲ್ಲ, ಹಿಂದೆ ಆಗಿದ್ದು. ನಿಮ್ಮ ಸರ್ಕಾರನೂ ಇತ್ತು ಬ್ರಿಡ್ಜ್ ಆದಾಗ. ಅದೊಂದು ಕತೆ, ನಾವು ಅದನ್ನ ಎಕ್ಸ್ಪ್ಲೈನ್ ಮಾಡಕ್ ಹೋಗ್ಬಿಟ್ರೆ ಆ ಬ್ರಿಡ್ಜ್ ಆದ ಸಂದರ್ಭದಲ್ಲಿ ನಮ್ ಕ್ರೆಡಿಟ್ ನಮ್ ಕ್ರೆಡಿಟ್ ಅಂತ ಬಿಜೆಪಿಯವರು ಕಿತ್ತಾಡಿದ್ರು, ಕಾಂಗ್ರೆಸ್ ಅವರು ಕಿತ್ತಾಡಿದ್ರು, JDS ಅವರು ಕಿತ್ತಾಡಿದ್ರು. ಇವತ್ತು ಬೇರೆ ಬೇರೆ ಕತೆಗಳು ಹೇಳ್ತೀರಿ, ಫೈನ್ ಆಯ್ತ್ರಪ್ಪ, ಇಷ್ಟು ದಿವಸ ಕಾರಣಗಳು ಹೇಳಿದ್ದಾಯ್ತು. ಇನ್ನಾದ್ರೂ ಸಂಬಂಧಪಟ್ಟವ್ರು ಎಚ್ಚೆತ್ಕೊಳ್ಳಿ, ಇನ್ನಾದ್ರೂ ಆ ಜನದ ಗೋಳ್ ಕೇಳಿ. ನೆಕ್ಸ್ಟ್ ಏನಾದ್ರು ವೋಟ್ ಕಿಟ್ ಹಾಕಿ ಅಂತ ಕೇಳಕ್ ಹೋದ್ರೆ ಅದು ಯಾವ್ದೋ 30 ಎಷ್ಟನೇ ವಾರ್ಡು ಅಂತ ಹೇಳ್ತಾ ಇದ್ರು, ನಾನು ಮರ್ತೆ. ಆ ವಾರ್ಡ್ಗೆ ಏನಾದ್ರು ಕೌನ್ಸಿಲರ್ ಹೋಗ್ಬಿಟ್ಟು ವೋಟ್ ಹಾಕಿ ಅಂತ ಕೇಳಿದ್ರೆ ವಾರ್ಡ್ ಕಳಿಸ್ಬಿಡ್ತಾರೆ ಜನ. 23ನೇ ವಾರ್ಡ್ ಅಂತದು. ಆ 23ನೇ ವಾರ್ಡ್ ಕೌನ್ಸಿಲರು ನೆಕ್ಸ್ಟ್ ಸಾರ್ ವೋಟ್ ಹಾಕಿ ಅಂತ ಏನಾದ್ರು ಹೋದ್ರೆ ಜನ ಹೊಡ್ದ್ ಕಳಿಸ್ತಾರೆ ಅಲ್ಲಿ. 6 ವರ್ಷದಿಂದ ನಮ್ ಕಷ್ಟ ಗೊತ್ತಾ ನಿನಗೆ ಅಂತ ಜನ ಹೊಡೆದ್ ಕಳಿಸ್ತಾರೆ. ಅಂತ ಪರಿಸ್ಥಿತಿ ಇದೆ ಅಲ್ಲಿ. ಜನಪ್ರತಿನಿಧಿಗಳು ಓಟ್ ಹಾಕಿ ಅಂತ ಹೋದ್ರೆ ಜನ ಹೇಳಕ್ ಹೋಗಲ್ಲ ಅವೆಲ್ಲನೂ. ಇನ್ನಾದ್ರೂ ಸಂಬಂಧಪಟ್ಟವ್ರು ನೋಡ್ರಪ್ಪ, ಆ ವಿಡಿಯೋಗಳ ಪಕ್ಕದಲ್ಲಿ ತೋರಿಸ್ತಾ ಇದೀವಿ, ಅಲ್ಲಿ ಜನದ ಕಷ್ಟ ಏನು ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನಾದ್ರೂ ಸಂಬಂಧಪಟ್ಟವ್ರು ಎಚ್ಚೆತ್ಕೊಳ್ಳಿ, ಇನ್ನಾದ್ರೂ ಎಚ್ಚೆತ್ಕೊಂಡು ಅಲ್ಲಿ ಜನಕ್ಕೆ ಕನಿಷ್ಠ ಮೂಲಭೂತ ಅದ್ ಏನ್ ಮಾಡಕ್ ಸಾಧ್ಯ ನಿಮ್ ಕೈಲಿ ಕ್ಷಣಕ್ಕೆ ಅದು ಮಾಡಿ. ಹೌದು, ಅದು ಯಾರು ಫ್ಲೈಓವರ್ ನಿರ್ಮಾಣ ಮಾಡ್ತಾ ಇದಾರೋ, ಅದು ಯಾರು ತಗೊಂಡಿದಾರೋ ಅವ್ರು ಮಾಡ್ಬೇಕಾಗಿತ್ತಲ್ಲಿ ಸರ್ವಿಸ್ ರೋಡ್ನ, ಅವ್ರು ಮಾಡಿಲ್ಲ, ಮಾಡಿಸಿ ಅವ್ರ ಕೈಲಾದ್ರು. ನಗರಸಭೆಯವರೇ ನಮ್ಮ ವ್ಯಾಪ್ತಿಗೆ ಬರಲ್ಲ ಆಯ್ತು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ 50-50 ಅನುಪಾತದಲ್ಲಿ ನಡೀತೈತೆ, ಅದು ಯಾರೋ ಕಾಂಟ್ರಾಕ್ಟರ್ ತಗೊಂಡವನಲ್ಲ ಅವ್ನ್ ಸರ್ವಿಸ್ ರೋಡ್ ಮಾಡ್ಬೇಕಾಗಿತ್ತು, ನಿಮ್ ಕೈಲಿ ಆಗ್ತಾ ಇಲ್ವಾ ಲೆಟರ್ ಬರ್ದು ಮಾಡಿಸಿ ಅವನ್ ಕೈಲಿ. ಜಿಲ್ಲಾಧಿಕಾರಿಗಳು ಅವ್ರು ಯಾರು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಅವ್ರನ್ನ ಕರೆದು ಅವ್ರ ಕೈಲಿ ಮಾಡಿಸಿ, ಒಟ್ನಲ್ಲಿ ಅಲ್ಲಿ ರಸ್ತೆ ಮಾಡಿಸ್ರಿ, ಸರ್ವಿಸ್ ರೋಡ್ ಕೊಡ್ರಿ. ಸರ್ವಿಸ್ ರೋಡ್ ಮಾಡಿದ್ರೆ ನೀವು ಫ್ಲೈಓವರ್ ಮಾಡಿದ್ದೇ ಮೊದಲನೇ ತಪ್ಪು. ಒಂದು ರಸ್ತೆ ಒಂದು ಫ್ಲೈಓವರ್ ಆಗಬೇಕು ಅಂತ ಅಂದ್ರೆ ಕಾಮನ್ ಸೆನ್ಸ್ ಸರ್ವಿಸ್ ರೋಡ್ ಮಾಡಬೇಕು. ಸರ್ವಿಸ್ ರೋಡ್ ಅನ್ನ ಮಾಡದೆ ಫ್ಲೈಓವರ್ ಸ್ಟಾರ್ಟ್ ಮಾಡಿದ್ದೇ ನಿಮ್ ಮೊದಲನೇ ತಪ್ಪು. ನಾನು ಹೇಳಿದ್ನಲ್ಲ, ತಲೆಕೆಟ್ಟವರು ಯಾರ್ಯಾರಿದ್ರು ಅವತ್ತು ಏನೇನ್ ಮಾಡಿದ್ರು ಏನೇನ್ ಹೇಳಿದ್ರು ಅಧಿಕಾರಿಗಳು ಜನಪ್ರತಿನಿಧಿಗಳು ಮಾಡ್ಬಿಟ್ಟವ್ರೆ. ಇವತ್ತು ಸರಿ ಮಾಡಿ ಆಗಿರೋ ತಪ್ಪನ್ನ. ತಪ್ಪಾಗದ್ ಸಹಜ, ತಿದ್ಕೊಳಕ್ ದಾರಿ ಇದೆಯಲ್ಲ, ಸರಿ ಮಾಡಿ. ಅಲ್ಲಿ ಒಂದು ಸರ್ವಿಸ್ ರೋಡ್ ಮಾಡಿ ಜನರ ಕಷ್ಟಗಳಿಗೆ ಸ್ಪಂದಿಸುವ ಕೆಲಸವನ್ನ ಜನಪ್ರತಿನಿಧಿಗಳು ಅಧಿಕಾರಿಗಳು ಮಾಡಬೇಕು, ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸದೊಂದಿಗೆ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ BBC TV, ಸತ್ಯದ ಕಡೆ ನಮ್ಮ ಕಡೆ.